ಒಂದು ಟೈಮ್ ಹತ್ತು ಹತ್ತು ಲೀಟ್ರ್ ಹಿಂಡಾತಿತ್ತು ಅಂದ್ರೆ ಅದಕ್ಕೆ ಡೈಲಿ ಒಂದು ದೋಸೆಗೆ ಒಂದು ಡೈಲಿ ಒಂದು ಒಂದು ದಿನಕ್ಕೆ ರೀ ಹತ್ತು ಕಿಲೋ ಫುಡ್ ಕೊಡ್ಬೇಕು ರೀ. ಅದು ಒಣ ಫುಡ್ ಇರ್ಬೇಕು ಹತ್ತು ಕಿಲೋ ರೀ. ಆರು ತಿಂಗಳು ಅಂತ ಹೇಳಿ ಕೊಟ್ಟಿರ್ತಾರೆ ರೀ, ಇದು ಮೂರು ತಿಂಗಳು ಗಬ್ಬ ಇರ್ತೈತ್ರಿ. ಹಿಂಗೂ ಮಾಡ್ತಾರ್ರಿ. ಅದ್ರೊಳಗೆ ಇದು ನಿಮ್ಗೆ ಮೋಸ ಆಗ್ತಾರಲ್ಲ, ಮೂರು ತಿಂಗಳು ಮೇಯಿಸ್ಬೇಕ್ರಿ ನಿಮ್ ಮತ್ತೆ ರೀ. ಮತ್ತೆ ರೇಟ್ ನಾವು ಜಾಸ್ತಿ ಕೊಡ್ತಾರ್ರಿ. ಮತ್ತೆ ಆರು ತಿಂಗಳು ಐತಂದ್ರೆ ರೇಟ್ ಜಾಸ್ತಿ ಆಗ್ತೈತ್ರಿ. ಇದ ಹಿಂಗ್ ಮಾಡಿ ಮೋಸ ಮಾಡ್ತಿರ್ತಾರೆ.
ವಿಡಿಯೋ ನೋಡುತ್ತಿರುವಂಥ ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರ ರೀ. ನಾವು ಮತ್ತೆ ಎಲ್ಲಿ ಬಂದದೀಪ ಅಂದ್ರೆ ಕರ್ನಾಟಕ ಡೈರಿ ಫಾರ್ಮ್. ಈ ಕರ್ನಾಟಕ ಡೈರಿ ಫಾರ್ಮ್ ಎಲ್ಲೈತಪ್ಪ ಅಂದ್ರೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಪರ್ಕ್ನಟ್ಟಿ ಅನ್ನೋ ಒಂದು ಗ್ರಾಮನಾಗ ಐತಿ. ಇಲ್ಲಿ ಸುಮಾರು ಒಂದು ಏಳು ಮುರ್ರಾ ಎಮ್ಮೆ ಸಾಕಾಣಿಕೆ ಮತ್ತು ಒಂದು ಏಳು ಜಾಫರಾಬಾದಿ ಎಮ್ಮೆ ಸಾಕಾಣಿಕೆ ನಡೆದೈತಿ. ಇಲ್ಲಿ ಯಾವ ರೀತಿ ಈ ಥರ ಮೇಂಟೆನೆನ್ಸ್ ಮಾಡ್ತಾರೋ, ಈ ಥರ ಫೀಡ್ ಹೆಂಗೆ ಕೊಡ್ತಾರೋ, ಎಮ್ಮೆ ಸೆಲೆಕ್ಷನ್ ಮಾಡುವಾಗ ಯಾವ ರೀತಿ ಸೆಲೆಕ್ಷನ್ ಮಾಡ್ತಿರ್ತಾರೆ ಅಂತೇಳಿ ಒಂದು ಸಂಪೂರ್ಣ ಮಾಹಿತಿ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಾಗ ತರತ್ತೀವಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪೂರ್ತಿ ವಿಡಿಯೋ ನೋಡ್ರಿ. ನಮಸ್ಕಾರ ಅಣ್ಣ, ನಮ್ಮ Tech agronomy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ.
ನಮಸ್ಕಾರ.
ಆ, ನಿಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರ ಜೊತೆ ಮಾಡ್ಕೊರಿ.
ನಮ್ಮ ಹೆಸರು ಬಸವರಾಜ ಅಶೋಕ್ ಬೂದಿಕಟ್ಟಿ ಅಂತ ಹೇಳಿ. ನಮ್ಮ ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ, ಪರ್ಕನಟ್ಟಿ. ನಾವು ಮುರಾ ಎಮ್ಮೆ ಒಂದ್ ಏಳು ಮಾಡಿದ್ವಿ ರೀ, ಜಾಫರಾಬಾದಿ ಒಂದ್ ಏಳು ಎಮ್ಮೆ ಮಾಡಿದ್ವಿ ರೀ. ನಮ್ದ ಈಗ ಇದ ಮಾಡಾಕತ್ತ ನಾವು ಊರಾಗ ಒಂದ್ ಹಳಿ ಶೆಡ್ ಇತ್ತು ನಮ್ದ. ಹಳೆ ಶೆಡ್ದಾಗ ಅಲ್ಲೇ ನಾರ್ಮಲ್ ತರುದು ಮಾರುದು ಮಾಡ್ತಿದ್ವು ರೀ. ಇವಾಗ ಹೈನುಗಾರಿಕೆ ಅಂತ ಹೇಳಿ ಒಂದ್ ಗೋಟೆ ಮಾಡಿದ್ವಿ ರೀ. ಇವಾಗ ಗೋಟೆ ಸ್ಟಾರ್ಟ್ ಆಗಿ ಒಂದ್ ನಾಲ್ಕು ತಿಂಗಳ ಆಯ್ತ್ರಿ. ಈಗ ನಾಲ್ಕು ತಿಂಗಳ ಆಗೈತ್ರಿ. ಇವಾಗ ಮತ್ತೆ ಇನ್ನೂ ಒಂದ್ ಮುರಾ ಅಂತ ಹೇಳಿ ಮತ್ತೊಂದ್ ತರ್ಬೇಕಂತ ಐತ್ರಿ. ಇನ್ನು ಮುಂದ್ ಮಾಡ್ಬೇಕು, ದೊಡ್ಡದು ಮಾಡ್ಬೇಕು ಅನ್ನೋದ್ ಐತ್ರಿ.
ಈಗ ಯಾವ್ಯಾವ ತಳಿದಾವ್ರಿ?
ಈಗ ಜಾಫರಾಬಾದಿ ಒಂದ್ ಏಳು ಅದಾವ್ರಿ, ಅದ್ರೊಳಗನ ಕರ್ನಾಳಿ ಒಂದ್ ಎರಡ್ ಅದಾವ್ರಿ.
ಹಾಂ ರೀ.
ಮತ್ರ ಇನ್ನು ಉಳ್ಕಿದ್ದು ಒಂದ್ ನಾಲ್ಕ ಮೂರ್ ಐದ್ ಮುರಾ ಅದಾವ್ರಿ.
ಮುರ್ರಾ.
ಹಾ, ಗುಜರಾತ್ದಾಗ ಜಾಫರಾಬಾದಿ ತೊಗೊಂಬಂದಿದ್ರಿ. ಒಂದ್ ಎಂಟು ಎಮ್ಮಿ ಸ್ಟಾರ್ಟಿಂಗ್ ಎಂಟು ಎಮ್ಮಿ ತಂದಿದ್ದು ರೀ.
ನೀವು ಅಲ್ಲಿ ಹೋಗಿ ತರಕ್ಕೆ ಕಾರಣ ಏನು ರೀ?
ಕಾರಣ ಅಂದ್ರೆ ರೀ, ಅಲ್ಲಿ ಬ್ರೀಡ್ ಚಲೋ ಚಲೋ ಹಿಂಗೆ ಹಾಲು ಕೊಡ್ತಾರೆ, ಚಲೋ ಹಾಲು ಕೊಡ್ತಾರೆ ಎಲ್ಲ.
ಹ್ಞೂ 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 ಹ್ಞೂ
ಯಾವುದು ಕಾಡಂಗಿಲ್ಲ, ಯಾವುದು ಕಿರಿಕಿರಿ ಅನ್ನೋದು ಎಮ್ಮೆ ಇರೋದಿಲ್ಲ ರೀ. ಹಾಲಿಗೆ ಚಲೋ ಐತಿ ಅನ್ನಲ್ಲಿ ಅಲ್ಲಿ ಹೋಗಿ ತರೋದ್ರಿ
ಅಲ್ಲೇ ಸೆಲೆಕ್ಷನ್ ಮಾಡುವಾಗ ಹೆಂಗೆ ನೀವು ಒಬ್ಬರು ಹೋಗಿರ್ತೀರೋ, ಯಾರನ್ನ ಕರ್ಕೊಂಡು ಹೋಗಿರ್ತೀರಿ?
ಅಂತ ನಮ್ಗೊಂದು ಸ್ವಲ್ಪ ಎಮ್ಮಿಂದ ಒಂದು ಮೂರು ನಾಲ್ಕು ವರ್ಷ ಇಂದ ಒಂದ್ ಸ್ವಲ್ಪ ಎಮ್ಮೆ ಬಗ್ಗೆ ಗುರ್ತಿತ್ತು ಸ್ವತಃ ನಾವು ಹೋಗಿರಿ. ನಾವಾತು ಮತ್ತು ಹಾರಗಿರಿ ರಾಮ್ ಅಂತ ಅದಾರ ರೀ ಅವ್ರ, ಮತ್ತು ಅಲ್ಲಿ ಮೂಲ ಅಂತ ಅದಾರ ಅವ್ರ, ನಾವು ಮೂರು ಮಂದಿ ಹೋಗಿ ಮುರಾ ತೊಗೊಂಬಂದಿದ್ದು ರೀ. ಮತ್ತೊಂದು ಏಳೆಂಟು ಲೋಡ್ ತೊಗೊಂಬಂದಿದ್ದು ರೀ. ಅವೆಲ್ಲ ತರೋದು ಮಾರೋದು ಮಾಡಿದ್ದು ರೀ. ಇವಾಗ ನಾವು ಸ್ವಂತ ಗೋಟೆಗೆ ಅಂತ ಹೇಳಿ ಮನಿಗೆ ತೊಗೊಂಬಂದಿದ್ದು ರೀ.
ಈಗ ಹೈನುಗಾರಿಕೆ ನಡ್ಸತ್ತೀರಿ ಎಲ್ಲ?
ಹೈನುಗಾರಿಕೆ ನಡ್ಸಾತ್ತೀವಿ. ಯಾವ ಅಲ್ಲಿ ಚಲೋ ಹಿಂಡ ಒಂದು ನಾಲ್ಕು ಟೈಮ್ ಐದು ಟೈಮ್ ಹಿಂಡಿ ನೋಡಿ ಖರೀದಿ ಮಾಡಿದ್ವಿ ರೀ ಎಮ್ಮೆಗಳು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದ ಒಂದು ಲಕ್ಷ ಕೊಡೋದಿತ್ತಂದ್ರೆ ಅದು ಹಾಲಿಗೆ ಎಷ್ಟು ಹಿಂಡ್ತೈತಿ ನೋಡ್ಬೇಕಾಕೈತಲ್ಲ. ಒಂದು ಲಕ್ಷ ಕೊಡತ್ತೀರಂದ್ರೆ ಅದಕ್ಕೂ ಅದ್ರ ತಕ್ಕಂಗೆ ಹಾಲಿಗೆ ಇರ್ಲಿಲ್ಲ ಅಂದ್ರೆ ಅದು ತೊಗೊಂಗಿಲ್ಲ ರೀ. ಅದು ಹಾಲಿಗೆ ಎಮ್ಮೆ ಎಲ್ಲ ಚಂದ ಇತ್ತಂದ್ರೆ, ಎಲ್ಲ ತ್ರ ಚಂದ ಇತ್ತಂದ್ರೆ ಒಂದು ಲಕ್ಷ ಕೊಡಕ್ಕೆ ಏನು ಅವಶ್ಯಕತೆ ಇಲ್ಲ ರೀ, ಕೊಡ್ಬೋದು ರೀ.
ಒಂದು ಲಕ್ಷ ಕೊಡ್ತೀನಿ ಅನ್ನೋದು ಎಷ್ಟನೇ ಸೂಲ ಏನು?
ಹಾಂ, ಅದು ಮೇನ್ ಅಂದ್ರೆ ಈಗ ತೊಗೊಂಬಂದು ನೀವು ಗೋಟೆದಾಗ ಇಟ್ಕೋಬೇಕಂದ್ರೆ ರೀ, ಫಸ್ಟ್ನೇ ಸೆಕೆಂಡ್ ಫಸ್ಟ್ ಸೆಕೆಂಡ ತರ್ಡ್ ಇದ್ರು ನಡಿತೈತೆ ರೀ. ಮೂರು ಮೂರು ಫಸ್ಟ್ನೇ ಸೆಕೆಂಡ್ ತರ್ಡ್ ಇದ್ರು ನಡಿತೈತೆ ರೀ. ಎಮ್ಮೆ ಒಂದ್ ಸ್ವಲ್ಪ ವಯಸ್ಸು ಮೇಲೆ ಹೆಚ್ಚು ರೇಟ್ ಆಗ್ತಿರ್ತಾವೆ ರೀ. ವಯಸ್ಸು ಭಾಳ ಆದದ್ದು ಎಮ್ಮೆಗಳು ಕಡಿಮೆ ರೊಕ್ಕದಾಗ ಸಿಗ್ತಾರೆ. ಅವ್ನು ತಂದ್ರೆ ಒಂದು ವರ್ಷ ಎರಡು ವರ್ಷ ಹಿಂಡ್ ನಂತರ ಮತ್ತು ಅವು ಸ್ವಲ್ಪ ವಯ ಕಮ್ಮಿ ಆಕೈತೆ ರೀ.
ಹಾಲು ಕಡಿಮೆ ಮಾಡ್ತಾವ್ರಿ.
ಹಾಂ, ಹಾಲು ಕಡಿಮೆ ಮಾಡ್ತಾರೆ. ವಯ ಹೆಚ್ಚಾದಂಗೆ ಹೆಚ್ಚು ಹಾಲು ಕಮ್ಮಿ ಮಾಡ್ಕೊತ ಹೋಗ್ತಾವ್ರಿ.
ಹ್ಞೂ ಹ್ಞೂ
ಮತ್ತು ಒಂದು ಸ್ವಲ್ಪ ಹಿಂಡೋ ದನಗಳು ಚಲೋ ಹಿಂಡೋ ದನಗಳಿಗೆ ಫುಡ್ಡು ಚಲೋ ಕೊಡ್ಬೇಕಾಕೈತೆ ರೀ.
ಇದು ನೀವು ಅಲ್ಲಿ ಎವರೇಜ್ ತರುವಾಗ ಒಂದೊಂದು ಎಮ್ಮಿಗೆ ಎಷ್ಟು ಎಷ್ಟು ಅಂತ ಕೊಟ್ಟಾರ?
ನಮ್ಗೆ ಏನಾಗ್ಯಾವ ರೀ, ನಾವು ಹಾಲು ಖರೀದಿ ಮೇಲೆ ತೊಗೊಂಬಂದಿವಿ ರೀ. ಅಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ಯಾವ ರೀ.
ಹ್ಞೂ ಹ್ಞೂ
ಅಂದ್ರೆ ಅಲ್ಲಿ ಒಂದೊಂದು ಟೈಮ್ ನಮ್ಮ ಕಣ್ಣು ಮುಂದೆ ಹಿಂಡಿ ತೋರ್ಸ್ಯಾರ ಅವ್ರು. ಒಂದೇ ಟೈಮ್ ಹಿಂಡಿಲ್ಲ ರೀ, ನಾವು ನಾಲ್ಕು ಐದು ದಿವ್ಸ ಅಲ್ಲೇ ಇದ್ದೀವಿ ರೀ. ಐದು ದಿವ್ಸ ದನ ಬೆಳಿಗ್ಗೆ ಸಾಯಂಕಾಲ ನೋಡಿ ಹಿಂಡಿ ನೋಡಿ ತೊಗೊಂಬಂದಿವಿ ರೀ. ಅವ್ರು ಒಂದೊಂದು ಎಮ್ಮಿಗೆ ರೀ ಇಷ್ಟಿಷ್ಟು ಅಂತ ಹೇಳಿ ಫುಡ್ ಹಾಕ್ತಾರೆ. ಒಂದು ಎಮ್ಮಿಗೆ ಒಟ್ಟು ಐದು ಕೆ ಐದು ಕೆ ಜಿ ಫುಡ್ ಹಾಕ್ತಾರೆ ರೀ ಒನ್ ಟೈಮ್ ರೀ. ಎರಡು ಟೈಮ್ ಕೂಡಿ ಹತ್ತು ಕಿಲೋ ಹತ್ತಿ ಕಾಳು ಹಿಂಡಿ ಆತು ರೀ. ಇಂಥದ್ದು ಜಾಸ್ತಿ ಹತ್ತಿ ಕಾಳು ಹಿಂಡಿನ ಹಾಕ್ತಾರೆ ಅವ್ರು. ಒಂದು ಎಮ್ಮಿಗೆ ಹತ್ತು ಕಿಲೋ ಇದು ಹಿಂಡಿ ಇದು ಹಿಂಡಿ ಹಾಕ್ತಾರೆ ರೀ. ಇಪ್ಪತ್ತು ಲೀಟ್ರ್ ಹಾಲು ಹಿಂಡಿದಾಗ ಹತ್ತು ಕಿಲೋ ಹಿಂಡಿ ಹಾಕ್ತಿರ್ತಾರೆ.
ಫೀಡಿಂಗ್ ಯಾವ ರೀತಿ ಕೊಡ್ತೀರಿ ಅಂತೇಳಿ ಒಂದು ಸ್ವಲ್ಪ ಮಾಹಿತಿ ಹೇಳ್ರಿ.
ಫೀಡಿಂಗ್ ಅಂದ್ರೆ ಅದ್ರ ಹಾಲಿನ ಮೇಲೆ ಫೀಡಿಂಗ್ ಕೊಡೋದು ರೀ. ಅದು ಕಮ್ಮಿ ಹಿಂಡೋದಿತ್ತು ಹೆಚ್ಚು ಕೊಟ್ರೆ ಅದು ನಮ್ಗೆ ಲುಕ್ಸಾನ್ ಆಗ್ತೈತೆ ರೀ. ಆದ್ರೆ ಇದು ಎಮ್ಮೆ ಒಂದು ಎರಡು ಟೈಮ್ ಕೂಡ ಒಂದು ಹತ್ತು ಲೀಟ್ರ್ ಹಿಂಡಾತೈತೆ ಅಂದ್ರೆ ಐದು ಕಿಲೋ ಫುಡ್ ಕೊಡ್ಬೇಕು ರೀ ಅದಕ್ಕೆ. ಮತ್ತು ಅವು ಎರಡು ಟೈಮ್ ಕೂಡ ಒಂದು ಹತ್ತು ಲೀಟ್ರ್ ಹಿಂಡು ಅಂದ್ರೆ ಹತ್ತು ಇಪ್ಪತ್ತು ಕೆ ಒಂದೊಂದು ಒಂದು ಟೈಮ್ ಕರಿ ಒಂದು ಟೈಮ್ ಹತ್ತು ಹತ್ತು ಲೀಟ್ರ್ ಹಿಂಡಾತಿತ್ತು ಅಂದ್ರೆ ಅದಕ್ಕೆ ಡೈಲಿ ಒಂದು ದಿವ್ಸಿಗೆ ಒಂದು ಡೈಲಿ ಒಂದು ಒಂದು ದಿನಕ್ಕೆ ರೀ ಹತ್ತು ಕಿಲೋ ಫುಡ್ ಕೊಡ್ಬೇಕು ರೀ ಅದು. ಒಣ ಫುಡ್ಡ ಇರ್ಬೇಕು ರೀ ಹತ್ತು ಕಿಲೋ ರೀ.
ಒಣ
ತೋಸಿದ್ದಲ್ಲ ರೀ, ಒಟ್ಟು ಒಣ ಫುಡ್ ಹತ್ತು ಲೀಟ್ರ್ ಹತ್ತು ಕಿಲೋ ಇರ್ಬೇಕು ರೀ.
ಫುಡ್ ಅಂದರೆ ಯಾವ್ಯಾವ ಕೊಡ್ತೀರಿ ಹೇಳ್ರಿ.
ಇತ್ತಾಗ ಗೋಧಿ ಬೂಸ ಆತ್ರಿ. ಗೋಧಿ ಬೂಸ ಕಡಿಮೆ ಕೊಡೋದು ಕಮ್ಮಿ ರೀ. ನಾವು ನಾವು ಹಿಂಡಿ ಕಾಳು ಹತ್ತಿ ಕಾಳು ಹಿಂಡಿ ಬಿಟ್ರೆ ಬೇರೆದು ಏನು ಹಾಕಂಗಿಲ್ಲ ರೀ.
ಹತ್ತಿ ಕಾಳು ಹಿಂಡಿ ಅದನ್ನು ಹತ್ತು ಕೆ ಜಿ ಕೊಡ್ತೀರಿ.
ಹಾಂ, ಹತ್ತಿ ಕಾಳು ಹಿಂಡಿನ ಹಾಕ್ತೇವೆ. ಹಾಂ, ಅದನ್ನು ಬೆಳಿಗ್ಗೆ ಐದು ಕೆ ಜಿ, ಸಂಜೆಗೆ ಬೆಳಿಗ್ಗೆ ಐದು ಕೆ ಜಿ, ಸಂಜೆಗೆ ಐದು ಕೆ ಜಿ ಕೊಡ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹಾಲಿನ ಮೇಲೆ ಡಿಪೆಂಡ್ ರೀ. ಅದು ಎರಡು ಎರಡು ಲೀಟ್ರ್ ಹಿಂಡಾತಿತ್ರ ಅದಕ್ಕೆ ಅದಕ್ಕೆ ನಾವು ಕಮ್ಮಿನೇ ಕೊಡ್ತೇವೆ ರೀ. ಒಂದೇ ಟೈಮಿಗೆ ಫುಡ್ ಕೊಡ್ತೇವೆ ರೀ. ಅಂದ್ರೆ ಅವಕ್ಕೆ
ಎರಡು ಎರಡು ಲೀಟ್ರ್ ಹಿಂಡ್ತಂದ್ರೆ ಹರ್ಯಾಗ ಸಂಜೆ ಕಡೆ ಹಿಂಡ್ತಂದ್ರೆ ಅದಕ್ಕೆ ನಾಲ್ಕು ಎಷ್ಟು ನಾಲ್ಕು ಕಿಲೋ ಆತು ರೀ. ಎರಡು ಕೆ ಜಿ ಫುಡ್ ಕೊಡಿದ್ರಿ ಅದಕ್ಕೆ.
ಹಾಂ ರೀ. ಅಂದ್ರೆ ಈಗ ಹತ್ತು ಲೀಟ್ರ್ ಹಿಂಡುತ್ತಂದ್ರೆ ಐದು ಕಿಲೋ ಕೊಡ್ತಾರೆ. ಒಂದು ಲೀಟ್ರಿಗೆ ಅರ್ಧ ಕಿಲೋ ಕೊಡ್ತಾರೆ ನೋಡ್ರಿ ಅವ್ರು.
ಒಂದು ಲೀಟ್ರಕ್ಕೆ ಅರ್ಧ ಕಿಲೋ ಕೊಟ್ಟರು.
ಹಾಂ ರೀ. ಅಂದ್ರೆ ಅದು ಕಮ್ಮಿ ಹಿಂಡೋದು ಹಿಂಡಾಕತ್ತಿತ್ತಂದ್ರೆ ಅದು ಕಡಿಮೆ ಕೊಡ್ಕೋತನ ಬರ್ಬೇಕು ರೀ.
ಹ್ಞೂ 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 ಮೇವು ಅಣ್ಣ ಯಾವ ರೀತಿ ಏನೇನು ತರ್ತೀರಿ ಮೇವು ರೀ?
ಮೇವು ನಮ್ದು ಕಬ್ಬು ಹಾಕ್ತೀವಿ ರೀ.
ಹ್ಞೂ
ಕಬ್ಬು, ಜೋಳದ ಮೇವು ರೀ, ಸಜ್ಜಿ ಮೇವು, ಒಟ್ಟು ಎಲ್ಲ ಥರ ರೀ. ಒಂದು ಸ್ವಲ್ಪ ಸೀಜನ್ ಫುಡ್ದಾಗ ಜಾಸ್ತಿ ಅಂತ ಈಗ ಸೀಜನ್ ಐತ್ರಿ, ಕಬ್ಬಿನ ಮೇವು ತಂದು ಹಾಕ್ತೀವಿ ರೀ. ಕಬ್ಬಿನ ಸೀಜನ್ದಾಗ ಕಬ್ಬಿನ ಮೇವು, ಜೋಳದ ಸೀಜನ್ದಾಗ ಜೋಳದ ಮೇವು ರೀ. ಒಟ್ಟು ಹಿಂಗೆ ಎಲ್ಲ ಥರ ಒಟ್ಟು ಮಿಕ್ಸ್ ಹಾಕ್ತೀವಿ ರೀ. ಒಟ್ಟು ಒಂದೇ ಥರ ಅಂತ ಏನಿಲ್ಲ ರೀ, ಎಲ್ಲ ಥರ ಮಿಕ್ಸ್ ಹಾಕ್ತೀವಿ ಒಂದೇ ಅಂತ.
ಹ್ಞೂ ಹ್ಞೂ ಎಷ್ಟು ಟೈಮ್ ಹಾಕ್ತೀರಿ?
ಬೆಳಗ್ಗೆ ಒಂದು ಟೈಮ್ ಹಾಕ್ತಾರೆ, ಸಾಯಂಕಾಲ ಒಂದು ಟೈಮ್ ಹಾಕ್ತೀವಿ ರೀ.
ಎರಡು ಟೈಮ್ ಫುಡ್ ಕೊಡ್ತೀರಿ.
ಹಾಂ, ಎರಡು ಟೈಮ್ ಒಟ್ಟು ಫುಲ್ ಮೇವು ತಿನ್ನಿಸ್ತೀವಿ ರೀ. ಈ ಟೈಮ್ದಾಗ ಮಧ್ಯಾಹ್ನದಾಗ ನೀರು ಬಿಟ್ಬಿಡ್ತೀವಿ ರೀ ಅದನ್ನ.
ಹ್ಞೂ ಹ್ಞೂ ಎಷ್ಟು ತಾಸು ಬಿಡ್ತೀರಿ ನೀರು?
ಅವು ಒಂದು ಇಲ್ಲ ಒಂದು ನಾಲ್ಕು ತಾಸು ನೀರು ಬಿಡ್ತೀವಿ ರೀ. ಅವು ಎಷ್ಟು ಈಗ ನೀರು ಇಟ್ಬಿಟ್ಟು ಅಂದ್ರೆ ಮತ್ತೆ ಅದಕ್ಕೆ ಎಲ್ಲ ಎದ್ದೆದ್ದು ಎದ್ದೆದ್ದು ಕುಡು ಕುಡಿದು ಮಲ್ಕೋದು ಕುಡಿದು ಮಲ್ಕೋದು ಮಾಡ್ತಾರೆ ರೀ. ಸಾಯಂಕಾಲ ಮತ್ತೆ ನಾಲ್ಕು ಗಂಟೆಗೆ ನೀರು ತೆಗಿತಾರೆ. ಮತ್ತು ನಾಲ್ಕು ಐದು ಗಂಟೆಗೆ ಮೇವು ತೆಗೆದು ಮತ್ತೆ ಆರು ಗಂಟೆಗೆ ಮೇವು ಹಾಕ್ತೀವಿ ರೀ.
ಒಂದು ಎಮ್ಮಿಗೆ ಒಂದು ಲಕ್ಷ ಅಂತ ಹೇಳಿರಿ, ಒಂದು ಲಕ್ಷ ಹದಿನೈದು ಸಾವಿರ, ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹಾಂ,
ಅಷ್ಟು ಕೊಟ್ಟು ತಂದು ಇಲ್ಲಿ ಎಷ್ಟು ಲೀಟ್ರ್ ಹಿಂಡ್ತಾವೆ ರೀ ಒಂದು ದಿನಕ್ಕೆ ಒಂದು ಹೊತ್ತಿಗೆ?
ಸ್ವಲ್ಪ ಅವಕ್ಕೆ ಮೇಂಟೆನೆನ್ಸ್ ಚಲೋ ಇತ್ತಂದ್ರೆ ಅವ್ರು ಹೇಳಿದ್ರು ಹಾಲು ಜಾಸ್ತಿ ಕೊಡ್ತಾರೆ. ಅವ್ರು ಅಂದ್ರೆ ಒಂದು ಹನ್ನೆರಡು ಲೀಟ್ರ್ ಹೇಳಿದ್ರಂದ್ರೆ ಒಂದು ಹದಿನಾಲ್ಕು ಲೀಟ್ರು ಹಿಂಡ್ಬೋದು ರೀ. ಅವ್ರು ಹೇ ಒಂದು ಸ್ವಲ್ಪ ಫುಡ್ ಮೇಲೆ ಇರ್ತೈತೆ ರೀ. ಫುಡ್ ಚಲೋ ಫುಡ್ ಹಾಕಿದ್ರೆ ಚಲೋ ಹಿಂಡ್ತಾರೆ ರೀ.
ಎಷ್ಟೆಷ್ಟು ಅಂತಾವ್ರಿ ಇವು ನಿಮ್ಮ?
ಇವು ಮುರಾನ ಒಟ್ಟು ಎರಡು ಟೈಮ್ ಕೂಡಿ ಒಂದೊಂದು ಎಮ್ಮಿ ಮೇಲೆ ಡಿಪೆಂಡ್ ರೀ. ಅಂದ್ರೆ ಒಂದು ಸ್ವಲ್ಪ ಎಮ್ಮಿ ಚಲೋ ದೊಡ್ಡದಿತ್ತಂದ್ರೆ ರೀ ಒಂದು ಎರಡು ಟೈಮ್ ಕೂಡಿ ಒಂದು ಹದಿನೈದರ ತನಕ ಹಿಂಡ್ತಾವೆ ರೀ.
ಮೂರ ರೀ.
ಹಾಂ, ಮುರಾ ರೀ ಹದಿನೈದು ಹದಿನಾರು ಹಿಂಗೆ ಹಿಂಡ್ತಾವೆ ರೀ.
ಹ್ಞೂ ಹ್ಞೂ ಇವು ಜಾಫ್ರಾಬಾದಿ ರೀ.
ಮತ್ತು ಅದ್ರೊಳಗನ ಮುರಾ ಒಂದು ಸ್ವಲ್ಪ ಸಣ್ಣ ಇದ್ದು ಅಂದ್ರೆ ಫಸ್ಟ್ ಟೈಮ್ ಇದ್ದು ಅಂದ್ರೆ ಅವು ಎರಡು ಟೈಮ್ ಕೂಡಿ ಒಂದು ಹತ್ತು ಹಿಂಡತ್ತಿರ್ತಾವೆ.
ಸಣ್ಣ ಅಂದ್ರೆ ಚೊಚ್ಚಲು ರೀ.
ಹಾಂ, ಫಸ್ಟ್ ಫಸ್ಟ್ನೇ ರೀ.
ಹ್ಞೂ ಹ್ಞೂ
ಹಾಂ, ಈಗ ಜಾಪ್ರಾ ಹಾಲು ಜಾಸ್ತಿ ಕೊಡ್ತಾರೆ.
ಜಾಫ್ರಾ ಹಾಲು ಜಾಸ್ತಿ ಮುರ್ರಾಕ್ಕಿಂತ ಜಾಸ್ತಿ ಕೊಡ್ತೈತೇನು ರೀ?
ಹಾಂ, ಹಾಲು ಜಾಸ್ತಿ ಕೊಡ್ತಾರೆ ಜಾಸ್ತಿ ಕೊಡ್ತಾರೆ. ಅವು ಒಂದು ಹದಿನಾರು ಹದಿನೆಂಟು ಇಪ್ಪತ್ತರ ತನಕ ಕೊಡ್ತಾರೆ.
ಇಪ್ಪತ್ತು ಲೀಟ್ರ್
ಇಪ್ಪತ್ತು ಲೀಟ್ರ್ ಮ್ಯಾಲೂ ಕೊಡ್ತಾರೆ, ಅವು ಸ್ವಲ್ಪ ರೊಕ್ಕ ಜಾಸ್ತಿ ಆಕೈತಿ.
ಅಂದ್ರೆ ನೀವು ತಂದಲ್ಲ ಈಗ ನೀವು ತಂದ್ರಾಗ ಎಷ್ಟೆಷ್ಟು ಹೈಯೆಸ್ಟ್ ಎಷ್ಟು ಕೊಟ್ಟೈತೆ ರೀ ಜಾಫ್ರಾಬಾದಿ?
ನಮ್ಮ ಜಾಫ್ರಾಬಾದಿ ಒಂದೊಂದು ಟೈಮ್ ಹತ್ತು ಹತ್ತು ಲೀಟ್ರ್ ಕೊಟ್ಟವ್ರಿ.
ಒಂದೊಂದು ಟೈಮ್ ಹತ್ತು ಹತ್ತು ಲೀಟ್ರ್ ಅಂದ್ರೆ ಇಪ್ಪತ್ತು ಲೀಟ್ರ್ ತನಕ ರೀ.
ಹಾಂ ಹಾಂ, ಈಗ ಇಳಿದು ಒಂದು ನಾಲ್ಕು ತಿಂಗಳು ಆಕ್ಪತ್ರಿ, ಸ್ವಲ್ಪ ಹಾಲು ಡೌನ್ ಆಗ್ಯಾವ ರೀ. ಒಂದೊಂದು ಟೈಮ್ ಹತ್ತು ಹತ್ತು ಲೀಟ್ರ್ ಹಾಲು ಕೊಟ್ಟವ್ರಿ.
ಇಳಿದು ನಾಲ್ಕು ತಿಂಗಳು ಆತು ರೀ ಈಗೆಲ್ಲ ನಿಮ್ಗೆ.
ಹಾಂ, ಈಗ ಅವು ಎರಡು ಟೈಮ್ ಕೂಡ ಒಂದು ಹದಿನೈದು ಲೀಟ್ರ್ ಅದಾವೆ ರೀ ಸದ್ಯ.
ಹ್ಞೂ ಹ್ಞೂ ಹ್ಞೂ
ಇದು ಎಮ್ಮೆ ಒಂದು ಹರಿಯಾಣದಾಗ ಅರವತ್ತೈದು ಸಾವಿರ ಆಗೈತೆ ರೀ.
ಹ್ಞೂ ಹ್ಞೂ
ಅರವತ್ತೈದು ಸಾವಿರ ಆಗೈತೆ ರೀ. ಇಂಥ ಒಂದು ಹತ್ತು ಎಮ್ಮೆ ತೊಗೊಂಡಿದ್ದು ಅಂದ್ರೆ ನಾವು ರೀ ಹತ್ತರಿಂದ ಹದಿಮೂರು ಎಮ್ಮೆ ಒಂದು ಲೋಡ್ನ್ಯಾಗ ಬರ್ತಾವೆ ರೀ. ಅಂದ್ರೆ ಆತದ ಟ್ರಾನ್ಸ್ಫರ್ ಚಾರ್ಜ್ ಎಲ್ಲ ಕೂಡ್ರಿ ಒಟ್ಟು ಒಂದು ತೊಂಬತ್ತು ಸಾವಿರದಾಗ ಇಲ್ಲಿ ಬರ್ತಾವೆ ರೀ.
ಒಂದು ಲೋಡಿಗೆ ರೀ ಹದಿಮೂರು ಎಮ್ಮಿಗೆ ರೀ.
ಹಾಂ, ಒಂದು ಲೋಡಿಗೆ. ಹಾಂ, ಹದಿಮೂರು ಎಮ್ಮೆ ತೊಂಬತ್ತು ಸಾವಿರ. ಒಂದು ಸ್ವಲ್ಪ ನಾರ್ಮಲ್ ಅದು ಇದು ಖರ್ಚು ಹಿಡಿದು ಒಂದು ಹತ್ತು ಸಾವಿರ ಹಿಡಿದು ಒಟ್ಟು ಒಂದು ಲಕ್ಷದಾಗ ಮನಿಗೆ ಬಂದು ಬಿಡ್ತಾವೆ ರೀ. ಹದಿಮೂರು ಎಮ್ಮೆ ಮನಿಗೆ ಬರ್ತಾವೆ ರೀ ಒಟ್ಟು.
ಹದಿಮೂರು ಎಮ್ಮೆ ರೀ.
ಹಾಂ ರೀ.
ಹ್ಞೂ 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 ಇವು ಜಾಫ್ರಾಬಾದಿ ಏನು ರೇಟ್ ಬೀಳ್ತಾವೆ ನಿಮ್ಗೆ?
ಜಾಫ್ರಾಬಾದಿ ಸ್ವಲ್ಪ ರೇಟ್ ಜಾಸ್ತಿ ಆಗ್ತಿರ್ತಾವೆ ರೀ. ಅಂದ್ರೆ ಇದು ಒಂದು ಲಕ್ಷ ಕೊಟ್ಟು ತೊಗೊಂಬಂದ್ರಿ ಅಲ್ಲಿ ರೀ.
ಅಲ್ಲೇ ಒಂದು ಲಕ್ಷ ರೀ.
ಹಾಂ, ಒಂದು ಲಕ್ಷ ಕೊಟ್ಟು ಅಲ್ಲಿ ಬಂದು ಅಲ್ಲಿಂದ ಬರ್ಬೇಕಾದ್ರೆ ಸ್ವಲ್ಪ ಗಾಡಿ ಚಾರ್ಜ್ ಎಲ್ಲ ಹಿಡಿದು ಒಂದು ಹದಿನೈದರ ತನಕ ಆಗೈತೆ ರೀ.
ಒಂದು ಹದಿನೈದರ ತನಕ.
ಹಾಂ ರೀ. ಅಂದ್ರೆ ಜಾಫ್ರಾಬಾದಿ ಜಾಸ್ತಿ ಗಾಡ್ಯಾಗ ಹಿಡಿಯಂಗಿಲ್ಲ ರೀ. ಈ ಮುರಾ ಏನೈತಿ ಜಾಸ್ತಿ ಹಿಡಿತಾವೆ ರೀ.
ಹ್ಞೂ ಹ್ಞೂ
ಮುರಾ ಹದಿಮೂರು ಎಮ್ಮೆ ಹಿಡಿದ್ರೆ ಜಾಫ್ರಾ ಎಮ್ಮೆ ಒಂಬತ್ತು ಹಿಡಿತಾವೆ ರೀ.
ಅಂದ್ರೆ ಸೈಜ್ ಒಳಗೆ ಒಂದು ಸ್ವಲ್ಪ ದಪ್ಪ.
ಹಾಂ, ಸೈಜ್ ಒಳಗೆ ದೊಡ್ಡ ಇರ್ತಾವೆ ರೀ, ವಜನ ಆಕಾವ್ ರೀ. ಮತ್ತು ಒಂದು ಇವು ಮುರಾ ಒಂದೊಂದು ಲೈನ್ದಾಗ ಮೂರು ಮೂರು ಹಾಕ್ಬೋದು ರೀ. ಇವ್ನ ಎರಡು ಎರಡು ಹಾಕ್ತೇವೆ ರೀ, ಎರಡು ಮೂರು ನಾಲ್ಕು ನಾಲ್ಕು ಹಾಕ್ಬೋದು ರೀ ಮುರಾ.
ಹ್ಞೂ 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 ಈಗ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡಿ ತರ್ತಿರ್ತೀರಿ, ಅವು ಗಬ್ಬು ಇರ್ತಾವೆ, ಅವಕ್ಕೆ ಏನರ ಹೊಟ್ಟೆಗೆ ಅದು ಡ್ಯಾಮೇಜ್ ಆದ್ರೆ ಏನರ ಆದ್ರೆ ಅಲ್ಲಿ ಏನು ಗ್ಯಾರಂಟಿ ಸಿಗ್ತೈತೆ ರೀ ನಿಮ್ಗೆ?
ಹಾಂ, ಅದೆಲ್ಲ ನಮ್ಗೆ ಅವ್ರಿ. ಅದು ಏನು ಪ್ರಾಬ್ಲಮ್ ಆದ್ರೂ ನಮ್ಗೆ ಸಂಬಂಧ ರೀ.
ಎಲ್ಲಿ ಅಲ್ಲಿ ಒಮ್ಮೆ ಖರೀದಿ ಮಾಡಿದ್ರಂದ್ರೆ ಎಲ್ಲ ನಿಮ್ಗೆ ಸ ಹ್ಞೂ ಹ್ಞೂ ಹ್ಞೂ
ಎಲ್ಲ ಖರೀದಿ ಮಾಡ್ರೆ ನಮ್ಗೆ ಸಂಬಂಧ ರೀ. ಅದು ಇಲ್ಲಿ ಬಂದ ಬಗ್ಗೆ ಏನು ಡೆತ್ ಆದರೂ ನಮ್ಗೆ ಸಂಬಂಧ ರೀ. ಅಂದ್ರೆ
ತರುವಾಗ ಏನು ಡ್ಯಾಮೇಜ್ ಇದಾದರೂ ಎಲ್ಲ ನಿಮ್ಮ ಕಡೆನೇ ರೀ.
ಹಾಂ, ಒಂದು ಮೂರು ತಂದಲ್ಲಿ ಜಾಗ ಜಾಗ ಇಳಿಸ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಒಂದು ಆರುನೂರು ಐದುನೂರು ಆರುನೂರು ಕಿಲೋಮೀಟ್ರ್ ಆದಲ್ಲಿ ನಡ್ಬರ್ಕ ಸ್ವಲ್ಪ ಇಳಿಸಿ ಮತ್ತೆ ಮೇವು ನೀರು ತಿನ್ನಿಸಿ ಮತ್ತೆ ಒಂದು ಸ್ವಲ್ಪ ಅವು ವಿಶ್ರಾಂತಿ ತೊಗೊಂಡ ನಂತರ ಮತ್ತೆ ಗಾಡಿಯಾಗ ಹೇರ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಮೂರು ನಾಲ್ಕನೇ ದಿವ್ಸ ಈ ಕಡೆ ಬರ್ತಾರೆ, ಹರಿಯಾಣದಿಂದ ಬರ್ಬೇಕು.
ಒಂದು ಎಮ್ಮಿಗೆ ಎವ್ರೇಜ್ ಖರ್ಚು ಅಂತ ಹೇಳಿದ್ರೆ ಎಷ್ಟು ಉಳ್ದೈತೆ ರೀ
ಎವರೇಜ್ ಖರ್ಚು ಅಂದ್ರೆ ಅದ್ರ ಒಂದು ದಿನಕ್ಕೆ ರೀ.
ಒಂದು ದಿನಕ್ಕೆ ರೀ? ಹ್ಞೂ
ಅದು ಒಂದೊಂದು ಟೈಮ್ಗೆ ಹತ್ತು ಹತ್ತು ಲೀಟ್ರ್ ಹಾಲು ಹಿಂಡತೈತೆ ಅಂದ್ರೆ ಎರಡು ಟೈಮಿಗೆ ಕೂಡಿ ಇಪ್ಪತ್ತು ಲೀಟ್ರ್ ಹಾಲು ಹಿಂಡ್ತೈತಂದ್ರೆ ರೀ. ಅದಕ್ಕೆ ಡೈಲಿ ಹತ್ತು ಕಿಲೋ ಅದು ಫುಡ್ ಅದ ರೀ. ಇಟ್ಟು ದಿವ್ಸ ರೇಟ್ ಜಾಸ್ತಿ ಐತ್ರಿ ಹತ್ತಿ ಕಾಳು ಹಿಂಡಿದ್ದು. ಎರಡು ಸಾವಿರ ರೂಪಾಯಿ ಚೀಲ ಇತ್ತಂದ್ರೆ ಅದು ನಲ್ವತ್ತು ರೂಪಾಯಿ ಕಿಲೋ ಬೀಳ್ತೈತೆ ರೀ. ಐವತ್ತು ಕಿಲೋಕ್ಕೆ ಎರಡು ಸಾವಿರ ರೂಪಾಯಿ ಐತ್ರಿ. ಈಗ ಇವಾಗ ರೇಟ್ ಕಮ್ಮಿ ಆಗೈತೆ ರೀ, ಹದಿನೈದು ನೂರು ರೂಪಾಯ್ಗೆ ಐವತ್ತು ಕಿಲೋ ಆಗೈತೆ ರೀ. ಇವಾಗ ಇವತ್ತು ರೇಟ್ ಕಮ್ಮಿ ಆಗೈತೆ ರೀ. ಮತ್ತೆ ಕಮ್ಮಿ ಐತ್ರಿ. ಒಂದು ಒಂದು ಎಮ್ಮಿಗೆ ರೀ ಮುನ್ನೂರು ರೂಪಾಯಿ ಖರ್ಚು ಬರ್ತೈತೆ ರೀ ಇವಾಗಿಂದ. ಈಗ ಒಂದು ತಿಂಗಳ ಹಿಂದೆ ನಾಲ್ಕುನೂರು ಬೀಳ್ತೈತೆ ರೀ, ಈಗ ಒಂದು ಮುನ್ನೂರು ರೂಪಾಯಿ ಬೀಳ್ತೈತೆ ರೀ ಒಂದು ಎಮ್ಮಿಗೆ ಖರ್ಚು ಒಂದು ದಿನಕ್ಕೆ ರೀ.
ಒಂದು ದಿನಕ್ಕೆ ಮುನ್ನೂರು ರೂಪಾಯಿ ರೀ.
ಹಾ ರೀ.
ಮತ್ತು
ಮುನ್ನೂರು ರೂಪಾಯಿ ಹಾಕಿದಾಗ ಅದೊಂದ್ ಸಾವಿರ ರೂಪಾಯಿ ಹಾಲು ಮಾಡತ್ತಿರ್ತೈತ್ರಿ.
ಮುನ್ನೂರು ರೂಪಾಯಿ ಪೀಡ್ ಕೊಟ್ಟಿವಿ ಅಂದ್ರೆ ಒಂದು ಸಾವಿರ ರೂಪಾಯ್ದು ಹಾಲು ಹಿಂಡಿ ಇರ್ತೈತೆ ರೀ ಒಂದು ದಿನಕ್ಕೆ ರೀ.
ಹಾ, ಹಾಲು ಹೆಣ ಇರ್ತೈತ್ರಿ. ಮತ್ತ್ ಅದ ಹಾಲು ಯಾವ ತರ ರೀತಿ ಹಿಂಡ್ತೈತ್ರಿ ಆ ತರ ಫುಡ್ ಕೊಡ್ತೀವ್ರಿ.
ಹ್ಞೂ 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 ಹ್ಞೂ
ಮತ್ತ್ ಅದು ಕಮ್ಮಿ ಇತ್ತಂದ್ರ ಅದು ಕಮ್ಮಿನ ಕೊಡ್ತೀವ್ರಿ.
ಹ್ಞೂ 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 ಹ್ಞೂ
ನಾ ಹೆಚ್ಚಿನ ಇದ್ದಿದ್ದು ಹಾಲಿಂದ ಇದ್ದಿದ್ದು ಎಮ್ಮಿದ್ ಹೇಳೇನ್ರಿ ನಾ.
ಇಪ್ಪತ್ತು ಲೀಟ್ರ್ ಹಿಂಡು ಎಮ್ಮೆದು ರೀ.
ಹಾ, ಎಮ್ಮಿದ್ ಹೇಳೇನ್ರಿ ನಾ. ಹರಿಯಾಣಕ್ ಹೋದ್ರ ರೀ ಮುರಾ ಬಿಟ್ಟ ಬಿಟ್ರ ಜಾರೆ ಬ್ಯಾರೆ ಜಾತಿ ಸಿಗಂಗಿಲ್ರಿ. ಅದ್ರಾಗೂ ಪ್ಯೂರ್ ಬ್ರೀಡ್ ಅಂದ್ರ ಹಿಂಗ ಪ್ಯೂರ್ ರಿಂಗ್ ಇರ್ಬೇಕ್ರಿ, ಹಿಂಗ ಕೋಡಿಂಗ್ ರಿಂಗ್ ಇರ್ಬೇಕು. ಎಲ್ಲಾರು ರಿಂಗ್ ಐತಿ ಅಂತ ಹೇಳಿ ತಗೊಂಗಿಲ್ರಿ ಅಲ್ಲಿ. ಅದು ಸ್ವಲ್ಪ ಜಾತಿ ಮೇಲೆ ಡಿಪೆಂಡ್ ಇರ್ತೈತ್ರಿ ಅದು ಹಾಲ್ ಕೊಡೋದ. ಒಂದೊಂದ ಕದಿ ಗೋಣ್ಯಾಗ ಸಣ್ಣ ಇರ್ತೈತ್ರಿ, ಅದೊಂದ್ ಸ್ವಲ್ಪ ಹಾಲ್ ಜಾಸ್ತಿ ಕೊಡ್ತಿರ್ತಾವ. ಒಂದೊಂದ ಬಾಳ ದಪ್ಪ ಇರ್ತಾವ್ರಿ. ಅಲ್ಲಿ ಎಮ್ಮಿ ನೋಡ್ರಿ ಗೊತ್ತಾಕೈತ್ರಿ ಎಮ್ಮಿ ಎಷ್ಟ್ ಚಂದ ಅಂತ ಹೇಳಿ ನಮ್ಗ್ ಗುರ್ತಾಕೈತ್ರಿ. ಅಂದ್ರ ನಾವು ಈಗಿಂದ ಮಾಡತ್ತಿಲ್ರಿ, ಒಂದ್ ಏನು ಇಲ್ಲ ಅಂದ್ರ ಒಂದ್ ನಾಲ್ಕೈದ್ ವರ್ಷ ಆತು ಎಮ್ಮಿಗೊಳ್ ತರೋದು ಮಾಡೋದು ಮಾಡತ್ತರ್ಲೆ ನಮ್ಗ್ ಯಾವ ಎಮ್ಮಿ ಹಿಂಡ್ತೈತಿ ಅಂತ ಗುರ್ತಾಕೈತ್ರಿ.
ಬರೀ ಈಗ
ಈಗ ಈಗ ಯಾರಿಗ ರೈತರಿಗೆ ಹಾಲ್ ಖಾತ್ರಿ ಕೇಳ್ತಿರ್ತಾರ್ರಿ. ಹಾಲ್ ಖಾತ್ರಿ ಇದ್ದದ್ದು ಎಮ್ಮಿನೂ ಇರ್ತಾವ್ರಿ, ಅವಕ್ ಸ್ವಲ್ಪ ರೊಕ್ಕ ಜಾಸ್ತಿ ಆಗ್ತೈತ್ರಿ. ಈಗ ಒಂದ್ ಹದಿನಾಲ್ಕು ಲೀಟರ್ ಹಿಂಡು ಇತ್ತಂದ್ರ ಅದು ಒಂದ್ ಲಕ್ಷ ಒಂದು ಹತ್ತ ಹಿಂಗ ಆಗ್ತಿರ್ತಾವ್ರಿ. ಇದು ರೇಟ್ ಹಿಂಗ ಆಗ್ತಿರ್ತಾರ. ಜಾಫರಾಬಾದಿ ಏನೈತಿ ಇವಕ್ಕ ಇವಕ್ಕಿದ್ರ ರೇಟ್ ಜಾಸ್ತಿ ರೀ, ಮತ್ತ ಇವಕ್ಕ ಹಾಲು ಜಾಸ್ತಿ ಕೊಡ್ತಾವ್ರಿ. ಹಾಲು ಇದ್ರದ್ದು ಪ್ಯಾಟ್ ಪ್ಯಾಟ್ ಆತು ಏನಾತು ಹಾಲ ಡಿಗ್ರಿ ಎಸ್ ಎನ್ ಎಫ್ ಇದ್ರ ಚಲೋ ಬರ್ತೈತ್ರಿ. ಇವ ಮುರಾ ತರದ್ರಿ ಸ್ವಲ್ಪ ಪ್ಯಾಟ್ ಅಂದು ಅದು ಚಲೋ ಪ್ಯಾಟ್ ಇರ್ತೈತಿ, ಅದ್ ಸ್ವಲ್ಪ ಜಾಫರಾಬಾದಿ ಜಾಸ್ತಿ ಬರ್ತೈತ್ರಿ. ಅದಕ್ಕ ಜಾಫರಾಬಾದಿ ರೇಟ್ ಜಾಸ್ತಿ ಇರ್ತೈತ್ರಿ. ನಿಮ್ಗೆ ಯಾರಿಗ ರೈತರು ಏನಾಕಾರ ಪಾಪ ಈಗ ಸಂತ್ಯಾಗ ಹೋಗಿ ಮೋಸ ಹಾಕ್ತಾರ. ಈಗ ಸಂತ್ಯಾಗ ಬರೋ ಎಲ್ಲ ದನಗಳು ಏನಾರ ಸುಮಾರು ಇದ್ರ ಅಟ ಸಂತಿಗ್ ತಗೊಂಡ್ ಬರ್ತಾರ್ರಿ. ಮತ್ತ ಈಗ ಏನ್ ಮಾಡ್ತಾರಿ ರೈತರ ಸಂತ್ಯಾಗ ಎಲ್ಲಾ ಏನ್ರ ಎಮ್ಮೆ ಒಂದ್ ಸ್ವಲ್ಪ ಏನ್ರ ಫೋಟಾ ಏನ್ರ ಮೈ ಬರೋದು ಬಾಂಡೆ ಬರೋದು ಇಂಥದ್ ಏನ್ರ ಪ್ರಾಬ್ಲಮ್ ಇತ್ತ ಹಗ್ಗ ತಿನ್ನೋದು ಹಿಂಗಿತ್ತಂದ್ರ ಅಟ ಸಂತಿಗ್ ಮಾರಾಕ್ ಹೋಗ್ತಾರ್ರಿ. ಚಲೋ ಇತ್ತಂದ್ರ ರೈತರು ಯಾರು ಮಾರಂಗಿಲ್ರಿ. ಅದಕ್ಕ ರೈತರಿಗೆ ಏನೈತಿ, ಒಂದ್ಸರಿ ಅವ್ರ ಯಾರಿಗ್ ಬೇಕ್ ಅನಸ್ತಾರಲ್ಲ ಅವ್ರನ್ನ ಸ್ವತಃ ಅವ್ರನ್ನ ಕರ್ಕೊಂಡ್ ಹೋಗಿ ತೊಗೊಂಡ್ ಬಂದ್ರು ನಡಿತೈತಿ. ಹರಿಯಾಣಕ್ ಹೋಗಿ ಬಂದ್ ತೊಗೊಂಬಂದ್ರು ನಡಿತೈತಿ. ಆದ್ರ ಇಲ್ಲಿ ಲೋಕಲ್ ಬ್ರೀಡ್ ಅವ್ ಹಾಲು ಕೊಡಂಗಿಲ್ರಿ, ರೊಕ್ಕ ಜಾಸ್ತಿ ಕೊಟ್ಟಿರ್ತಾರ. ಹಿಂಗಾಗಿ ದನ ಮಾಡಾಕ ಮಂದಿ ಹೆದರ್ತಾರ.
ಈಗ ಬರೀ ನಾವು ಕೋಡ ಕುತ್ತಿಗೆ ದಪ್ಪ ಬರ್ತದೆ ಅಂತೀವಿ ರೀ, ಅಷ್ಟ ನೋಡಿ ಕ್ಯಾಲ್ಕುಲೇಟ್ ಮಾಡ್ಬೋದೇನ್ರಿ ಇದು ಪ್ಯೂವರ್ ಅಂತೇಳಿ ರೀ?
ಅದ್ರ ಕೆಚ್ಚಲ್ದಾಗ ನೋಡ್ಕೋಬೇಕ್ರಿ. ಕೆಚ್ಚಲ ಅದ್ರದ ಹಾಲಿನ ನರ ಇರ್ಬೇಕ್ರಿ ಚಲೋ ತಂಗಿ. ಕೆಚ್ಚಲ್ದಾಗ ಚಲೋ ನಾಲ್ಕು ಮಂದಿ ಸಮ ಇರ್ಬೇಕ್ರಿ, ಹೇರಾ ಪೇರ ಇರ್ಬಾರ್ದು. ಒಟ್ ಎಮ್ಮಿ ನೋಡ್ಬೇಕ್ರಿ, ಎಮ್ಮಿ ನೋಡ್ರಿ ಗೊತ್ತಾಕೈತ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತೊಂದೊಂದ ಕ್ಯಾನ್ಸಲ್ ಬಾವು ದಪ್ಪ ದಪ್ಪ ಇರ್ತಾವ್ರಿ, ಆ ಹಾಲ್ ಜಾಸ್ತಿ ಜಾಸ್ತಿ ಹಿಂಡಂಗಿಲ್ಲ.
ಹ್ಞೂ ಹ್ಞೂ
ಸ್ವತಃ ಹಿಂಗ ಹಾಲು ಮನಿಗೆ ತರೋದೈತಂದ್ರ ಎಮ್ಮಿ ಅಲ್ಲಿ ನೋಡಿ ನೀವು ಒಂದ್ ಟೈಮ್ ಬಿಟ್ಟು ಒಂದ್ ನಾಲ್ಕು ದಿವ್ಸ ಹಿಂಡಿ ನೋಡಿ, ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಹಿಂಡಿ ನೋಡಿ ತಗೋಬೋದು.
ಹ್ಞೂ ಹ್ಞೂ ಹ್ಞೂ
ಅಂದ್ರ ರೈತರಿಗೂ ಧೈರ್ಯ ಇರ್ತೈತ್ರಿ ತಗೋಕ್ರಿ.
ಈಗ ಅಲ್ಲಿ ಹರಿಯಾಣದಾಗ ಎಮ್ಮೆ ರೈತರಿಗೆ ತರಾಕ್ ಹೋಗ್ತಾರೆ, ಅವ್ರ ಸುತ್ತ ಒಂದಿಷ್ಟು ಸ್ಕ್ಯಾಮ್ಗಳು ಅಕ್ಕಾವ ಅಂತ ಕೇಳಿದ್ವಿ ರೀ.
ಹಾ,
ಒಂದು ಸ್ವಲ್ಪ ಮೋಸ ಇದಾಕಾವ ಅಂತ.
ಆಗ್ತಾರ್ರಿ ಎಲ್ಲಾರು.
ಯಾವ ರೀ ಯಾವ ರೀತಿ ಸ್ಕ್ಯಾಮ್ ಆಗ್ತಾವೆ?
ಮತ್ ಈಗ ಒಂದ್ ತೊಡೆ ಮಂದಿ ಐತಿ, ನಮ್ಮನ್ನ ಕರ್ಕೊಂಡ್ ಹೋದ್ ಮಂದಿನ ಮೋಸ ಮಾಡ್ತೈತ್ರಿ.
ಹೌದ್ರಿ?
ಹಾ, ನಮ್ ಹಿಂಬಲ್ ಯಾರ್ ಕರ್ಕೊಂಡ್ ಹೋಗಿರ್ತಾರ ಅವ್ರ ಮೇನ್ ಪಾಯಿಂಟ್ ಅವ್ರ ಮೋಸ ಮಾಡ್ತಿರ್ತಾರೆ. ಅವ್ರಿಗೆ ಅವ್ರಿಗೆ ಕಾಂಟ್ಯಾಕ್ಟ್ ಇರ್ತೈತ್ರಿ, ಅವರು ಮೋಸ ಮಾಡ್ತಿರ್ತಾರ್ರಿ.
ಹಾಂ ರೀ. ಅದು ಯಾವ್ಯಾವ ರೀತಿ ಮೋಸ ಆಕಾವ ಅಂತ ಹೇಳ್ರಿ ನಮ್ಗೆ.
ಅದಕ್ಕ ಇದ ಗಬ್ಬ ಮೂರ್ ತಿಂಗಳ ಐತಿ ಅಂತ ಹೇಳಿ ಕೊಟ್ಟಿರ್ತ, ನಾ ಆರ್ ತಿಂಗಳ ಅಂತ ಹೇಳಿ ಕೊಟ್ಟಿರ್ತಾರ್ರಿ. ಇದು ಮೂರ್ ತಿಂಗಳ ಗಬ್ಬ ಇರ್ತೈತ್ರಿ.
ಹಿಂಗೂ ಮಾಡ್ತಾರ್ರಿ. ಅದ್ರೊಳಗೆ ಇದ್ ನಿಮ್ಗೆ ಮೋಸ ಆಗ್ತಾರಲ್ಲ, ಮೂರ್ ತಿಂಗಳು ಮೇಯ್ಸ್ಬೇಕ್ರಿ ನಿಮ್ ಮತ್ತ್ ರೀ. ಮತ್ತ್ ರೇಟ್ ನಾವ್ ಜಾಸ್ತಿ ಕೊಡ್ತಾರ್ರಿ. ಮತ್ತ್ ಆರ್ ತಿಂಗಳ ಐತಂದ್ರ ರೇಟ್ ಜಾಸ್ತಿ ಆಕೈತ್ರಿ ಇದ. ಹಿಂಗ್ ಮಾಡಿ ಮೋಸಾನು ಮಾಡ್ತಿರ್ತಾರ್ರಿ.
ಈಗ ನಮ್ಮ ರೈತರು ಆದ್ರೆ ಅವ್ರಿಗೆ ರೇಟ್ ಅದು ಯಾವ ರೀತಿ ರೇಟ್ ಒಳಗೆ ಸ್ಕ್ಯಾಮ್ ಆಗ್ತಿರ್ಬೋದು ರೀ ಎಲ್ಲ.
ಹಾ, ರೇಟ್ನಾಗ ಹಾಕ್ತಿರ್ತಾರ್ರಿ. ಇದೊಂದ್ ಒಂದ್ ಅರವತ್ತೈದ್ ಮಾರಿತ್ತಂದ್ರ ರೀ, ಆ ರೈತರಿಗೆ ಒಂದ್ ಅರವತ್ತೆಂಟ ಹಿಂಗ್ ಹೇಳ್ತಿರ್ತಾರ್ರಿ. ಅದಕ್ಕ ಅವ್ರಿಗೆ ರೇಟ್, ರೈತರಿಗೆ ಏನೈತಿ ರೇಟ್ ಚಲೋ ಅನಿಸ್ರ ತಗೋದ್ರಿ, ಅವ್ರಿಗೆ ಬ್ಯಾಡ ಅನಿಸ್ತ ಬಿಟ್ಬಿಡುದ್ರಿ ಅವ್ರು.
ಒಂದು
ಹಿಂಗ ರೈತರು ನಾವು ನಮ್ ಕಡೆಯಿಂದ ಹಿಂಗ್ರಿ, ನಾವ್ ಹಿಂಗ್ ಹೇಳ್ತೀವ್ರಿ. ಯಾಕಂದ್ರೆ ಈಗ ವ್ಯಾಪಾರಿಗರ್ ಕರ್ಕೊಂಡ್ ಹೋಗ್ತಾರಲ್ಲ, ಸ್ವಲ್ಪ ರೇಟ್ ಒಂದೊಂದ್ ನೇಮಿಗೆ ಐದೈದ್ ಸಾವಿರ ಹತ್ತ್ ಸಾವಿರ ಲಾಭ ಇದನ್ನ ಇಟ್ಟು ಕೊಡ್ತಾರ. ಅವ್ರ ಗುರ್ತರಂಗಿಲ್ಲ ರೈತರಿಗೆ. ಅವ್ರವ್ರ ಎಲ್ಲ ಒಂದೇ ಇರ್ತಾರಿ, ನಮ್ಮನ್ನ ರೈತರನ್ನೆಲ್ಲ ಮೋಸ ಮಾಡ್ತಾರ್ರಿ. ವ್ಯಾಪಾರಿಗರು ಅಂತ ಏನಿಲ್ರಿ, ಎಲ್ಲಾರು ಆತ್ರಿ, ಎಲ್ಲಾರು ಅದನ್ನ ಮಾಡಾಕತ್ ಬಿಟ್ಟಾರ್ರಿ. ಅದ ಜಾಸ್ತಿ ನಡ್ದೈತ್ರಿ ಈಗ ಹೇಳ್ಬೇಕಂದ್ರ.
ಈ ಜಾಫ್ರಾಬಾದಿ ಮತ್ತು ಮುರ್ರಾಕ್ ರೀ ಬ್ರೀಡಿಗೆ ರೀ ಏನೇನು ಡಿಫ್ರೆನ್ಸ್ ಬರ್ತೈತೆ ರೀ?
ಹಾ, ಜಾಫರಾಬಾದಿ ದೊಡ್ಡದ್ ಭಾಳ ಬರ್ತೈತ್ರಿ ಎಮ್ಮೆ, ಸೈಜ್ ಭಾಳ ದೊಡ್ಡದ್ರಿ, ಸೈಜ್ ಭಾಳ ದೊಡ್ಡದ್ರಿ.
ಸೈಜ್ ರೀ. ಹ್ಞೂ ಹ್ಞೂ
ಮತ್ತ ಮುರಾ ಸೈಜ್ ಕಮ್ಮಿ ಬರ್ತಾವ. ಅವು ಮುರಾ ಅಂದ್ರು ಸ್ವಲ್ಪ ಕಮ್ಮಿ ಬರಂಗಿಲ್ರಿ, ಅವು ಸೈಜ್ ಇರ್ತಾವ್ರಿ. ಆರ್ ಕರೆ ಅಲ್ಲಿ ಸೈಜ್ ಇದ್ದಿದ್ದು ರೇಟ್ ಭಾಳ ಆಗ್ತಿರ್ತಾರ, ರೇಟ್ ಆಗ್ತಿರ್ತಾವ್ರಿ. ಮುರಾ ಕ್ರಾಸಿಂಗ್ ಮಾಡ್ಬೋದ್ರಿ ಜಾಫ್ರಾಕ್, ಎರಡು ಎರಡು ಕ್ರಾಸಿಂಗ್ ನಡಿತೈತ್ರಿ. ಅದ್ರಕ್ ಅದಕ್ ಮಾಡ್ಬೋದು, ಅದ್ರ ಅದನ್ನ ಮಾಡ್ಬೋದು.
ಈ ಹಾಲು ಹಿಂಡೋದ್ರೊಳಗೆ ಜಾಫ್ರಾಬಾದಿ ಜಾಸ್ತಿ ಹಿಂಡ್ತೈತೆ ರೀ, ಮುರ್ರಾ ಒಂದು ಸ್ವಲ್ಪ ಕಡಿಮೆ ಇರ್ತೈತೆ ರೀ.
ಹಾ, ಜಾಫರಾಬಾದಿ ಜಾಸ್ತಿ ಹಿಂಡ್ತೈತ್ರಿ. ಹಾ ರೀ. ಮತ್ತ್ ರೀ ಇದ ಜಾಫರಾಬಾದಿ ಏನೈತಿ ಅಂದ್ರ ರೀ, ಗಬ್ಬು ಹೋಗಿ ಎಂಟು ತಿಂಗಳ ತನಕ ಹಿಂಡ್ತಾವ್ರಿ. ಅದು ಪ್ರೆಗ್ನೆಂಟ್ ಇದ್ರು ಎಂಟು ತಿಂಗಳ ತನಕ ಹಾಲು ಹಿಂಡ್ತಾವ್ರಿ. ಈ ಮುರಾ ಒಂದ್ ಸ್ವಲ್ಪ ಅದ್ ಒಂದ್ ಐದ್ ಆರು ತಿಂಗಳಿಗೆ ಬಂದ್ ಮಾಡ್ತಾವ್ರಿ.
ಹಾಂ, ಪ್ರೆಗ್ನೆಂಟಾಗಿ ಒಂದು ಐದಾರು ತಿಂಗ್ಳಿಗೆ ಬಂದ್ ಮಾಡ್ತಾರೆ.
ಹಾ, ಇವು ಇಲ್ಲಾಂದ್ರ ದೇಡ್ ವರ್ಷ ತನಕ ಹಿಂಡ್ತಾವ್ರಿ. ಇದು ಒಂದ್ ವರ್ಷ ತನಕ ಒಂದ್ ವರ್ಷ ತನಕ ಹಿಂಡ್ತಾವ್ರಿ ಅಷ್ಟೇ ರೀ. ಅವಕ್ಕ ಅವಕ್ಕ ಒಟ್ಟ ಫರ್ಕ್ ಐತಿ.
ನೀವೀಗ ರೈತರಿಗೆ ರೆಕಮೆಂಡ್ ಮಾಡೋದಾದ್ರೆ ಯಾವ ಜಾಫ್ರಾಬಾದಿ ರೆಕಮೆಂಡ್ ಮಾಡ್ತೀರಿ ಏನು ಮುರ್ರಾ ರೆಪ್ ರೆಕಮೆಂಡ್ ಮಾಡ್ತೀರಿ?
ಅವ್ರದ್ದು ಅಮೌಂಟ್ ಮೇಲ್ ರೀ. ಅಂದ್ರ ಅವ್ರಿಗೆ ಸ್ವಲ್ಪ ಈಗ ಗರೀಬ್ರು ಇದ್ರಂದ್ರ ಅವ್ರಿಗೆ ಎಮ್ಮೆ ಕಡಿಮೆ ರೊಕ್ಕದಾಗ ಬೇಕಾಗಿತ್ತ ಮುರಾ ಮಾಡೋದ್ರಿ ಅವ್ರು.
ಹ್ಞೂ ಹ್ಞೂ
ಇಲ್ಲ ನಮ್ಗೆ ಹಾಲು ಜಾಸ್ತಿ ಬೇಕು, ನಮ್ಗೆ ರೊಕ್ಕ ಸ್ವಲ್ಪ ಅಮೌಂಟ್ ಜಾಸ್ತಿ ಆದ್ರೂ ನಡಿತೈತಿ ಅಂದ್ರೂ ಜಾಫ್ರಾ ಮಾಡೋದು.
ಅಂದ್ರೆ ಜಾಫ್ರಾಬಾದಿ ಅಂದ್ರೂ ಇದು ಅಮೌಂಟ್ ಜಾಸ್ತಿ ಆದ್ರೂ ವಾಪಸ್ ಭಾಳ ದಿನ ಹಿಂಡ್ತೈತೆ ಅಂದಾರಲ್ಲ, ಅಲ್ಲಿ ಲಾಭ ಅನಿಸ್ಬೋ.
ಹಾಂ ರೀ, ಅದ್ರೊಳಗೆ ಅಲ್ಲಿ ಲಾಭ ಬರ್ತೈತ್ರಿ, ಜಾಫ್ರಾ ಹತ್ರ ಲಾಭ ಬರ್ತೈತಿ. ಅದೆಲ್ಲ ಹಾಕೋ ಹಾಕೋತ್ ಮುಂದೆ ಅಮೌಂಟ್ ಜಾಸ್ತಿ ಆಕೈತ್ರಲ್ಲ, ಮಂದಿ ಸ್ವಲ್ಪ ಹೆದರ್ತಾರೆ.
ಹ್ಞೂ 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 ಮತ್ತು ಅದ್ರ ಮುಂದೆ ಅದು ಎಷ್ಟು ಲಾಭ ಕೊಡ್ಬೇಕು ಅಷ್ಟು ಕೊಡತೈತೆ ರೀ ಹಿಂಡತ್ತದ.
ಹಾಂ, ಆಟ್ ಕೊಡತೈತ್ರಿ. ಮತ್ತು ಅದು ನಾವು ಜಾಫ್ರಾ ಎಮ್ಮೆ ತೊಗೊಂಬಂದು ಅಂತ ಹೇಳಿ ಖಾಲಿ ಕೂತ್ರ ಆಗಂಗಿಲ್ಲ ರೀ.
ಹಾಂ ರೀ.
ಮತ್ತು ಈಗ ಎಲ್ಲಾರು ಏ ನಾವು ಎಮ್ಮೆ ಕಟ್ಟಿದ್ವು ಅಂತೇಳಿ ಸರಿಯಾಗಿ ಅದಕ್ಕೆ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಅವು ಹಾಲು ಕೊಡೋದು ಕಮ್ಮಿ ಆಕಾವ್ರಿ, ಹೊಳ್ಳಿ ಮಾರೋತ್ ಮುಂದೆ ತೊಂದರೆ ಆಕೈತ್ರಿ ಅವು.
ಹ್ಞೂ ಹ್ಞೂ ಈ ಹಾಲಿನ ಮಾರ್ಕೆಟಿಂಗ್ ಹೆಂಗೆ ರೀ?
ಹಾಲಿನ ಮಾರ್ಕೆಟಿಂಗ್ ಅಂದ್ರೆ ಇಲ್ಲೇ ನಮ್ಮ ದೋಸ್ತಂದು ಒಂದು ಡೈರಿ ಐತ್ರಿ. ಇಲ್ಲೊಂದು ನಲ್ವತ್ತು ಲೀಟ್ರ್, ಊರಾಗ ಒಂದು ನಲ್ವತ್ತು ಲೀಟ್ರ್ ಹೊಕ್ಕಾವ್ರಿ. ಮತ್ತು ಇಲ್ಲೇ ಡ್ಯಾಮ್ಗೆ ಒಂದು ಹೊಕ್ಕಾರ, ಒಂದು ತೊಡೆ ತೊಡೆ ಹೊಕ್ಕಾವ್ರಿ. ಅಂದ್ರೆ ಒಂದು ಕ್ಯಾನ್ ಡ್ಯಾಮ್ಗೆ ಹೊಕ್ಕಾವ್ರಿ, ಒಂದು ಕ್ಯಾನ ಎರಡು ಕ್ಯಾ ಹರ್ಯಾಗ ಒಂದು ಕ್ಯಾನ, ಸಾಯಂಕಾಲ ಒಂದು ಕ್ಯಾನ ಡ್ಯಾಮ್ಗೆ ಹೊಕ್ಕಾವ್ರಿ.
ಟೋಟಲ್ ಎಷ್ಟು ಲೀಟ್ರ್ ಆಕ್ಕಾವ ರೀ?
ಟೋಟಲ್ ಸ್ವಲ್ಪ ಇವಾಗ ಹಾಲು ಕಮ್ಮಿ ಆಗ್ಯಾವ ರೀ, ಇವಾಗ ಕಮ್ಮಿ ಆಗ್ಯಾವ ರೀ. ಒಂದು ಐ ಒಂದು ಐದು ಏನು ಪ್ರೆಗ್ನೆಂಟ್ ಅದಾರ ಅದ್ರೊಳಗೆ ಇದ್ರ ರೀ.
ಹ್ಞೂ ಹ್ಞೂ
ಸದ್ಯಕ್ಕೆ ಒಂದು ತೊಂಬತ್ತರ ತನಕ ಹೋಕ್ಕಾರ, ತೊಂಬತ್ತು ನೂರ ಹಿಂಗೆ ಹೋಕ್ಕಾವ್ರಿ.
ಒಂದು ದಿನಕ್ಕೆ ತೊಂಬತ್ತು ನೂರು ಒಂದು ಹೊತ್ತಿಗೆ ಎರಡು ಹೊತ್ತು ಕೊಡಿರಿ.
ಎರಡು ಹೊತ್ತು ಕೂಡ್ರಿ. ಇವಾಗ ಇಳಿದು ಭಾಳ ದಿನ ಆಯ್ತಲ್ಲ ರೀ, ಸ್ವಲ್ಪ ಹಾಲಿನ ಹಾಲು ಆ ಸ್ಟಾರ್ಟಿಂಗ್ ತಂದಾಗ ಒಂದು ನೂರ ನಲ್ವತ್ತು ನೂರ ಐವತ್ತು ಹಿಂಗಾಗಿದಾವೆ ರೀ.
ನೀವು ಸ್ಟಾರ್ಟಿಂಗ್ ತಂದಾಗ ಎಷ್ಟು ಹಾಕಿದ್ದು ರೀ? ಎರಡು ಹೊತ್ತು ಕೊಡಿರಿ.
ಹಾಂ, ಎರಡು ಹೊತ್ತು ಕೂಡ್ರಿ. ಅವಾಗ ಎಮ್ಮಿನೂ ಸ್ವಲ್ಪ ಕಮ್ಮಿ ಇದ್ದು ರೀ. ಇಳು ಅಂದ್ರೆ ಒಂಬತ್ತು ಎಮ್ಮೆ ಅಷ್ಟೇ ಇದ್ದು ರೀ ಹಿಂಡೋರಿ.
ಹ್ಞೂ ಹ್ಞೂ
ಮತ್ತು ಹಾಲಿನ ರೇಟು ಐತ್ರಿ, ಸ್ವಲ್ಪ ಪ್ಯಾಟಿನ ಮೇಲೆ ರೇಟ್ ರೀ. ಅಂದ್ರೆ ಕಮ್ಮಿ ಅಂದರೂ ಐವತ್ತು ರೂಪಾಯಿ ಲೀಟ್ರ್ ಏನು ತಳಗೆ ಬೀಳಂಗಿಲ್ಲ ರೀ, ಸ್ವಲ್ಪ ಜಾಸ್ತಿ ಬೀಳ್ತಾರೆ ರೇಟ್.
ಕಡಿಮೆ ಅಂದ್ರೆ ಐವತ್ತು ರೀ.
ಹಾಂ, ಐವತ್ತು ಬೀಳ್ತಾರೆ.
ಹ್ಞೂ ಪ್ಯಾಟ್ ಅನ್ಕ ಪ್ಯಾಟ್ ಹೆಚ್ಚಾಗಕ್ಕೆ ಏನು ಫುಡ್ ಏನು ಕೊಡ್ಬೇಕು ರೀ?
ಫುಡ್ ಅಂದ್ರೆ ಈಗ ಹತ್ತಿ ಕಾಳು ಹಿಂಡಿ ಬಿಟ್ಟು ಬೇರೆ ಬೂಸ ಅದೆಲ್ಲ ಹಾಕಿದ್ರೆ ಪ್ಯಾಟ್ ಕಮ್ಮಿ ಬರ್ತೈತೆ ರೀ. ಹತ್ತಿ ಕಾಳು ಹಿಂಡಿ ಹಾಕಿದ್ರೆ ಇದಕ್ಕೆ ಪ್ಯಾಟ್ ಜಾಸ್ತಿ ಬರ್ತದೆ. ಒಟ್ಟು ಹತ್ತಿ ಕಾಳು ಹಿಂಡಿ ಚಜ್ಜಿದು ರೀ, ಚಜ್ಜಿ ಕುದಿಸಿ ಹಾಕಿದ್ರೆ ಪ್ಯಾಟ್ ಬರ್ತೈತೆ ರೀ. ಮತ್ತು ಮ್ಯಾಲ ಮ್ಯಾಲ ಒಂದೊಂದು ಕೆ ಜಿ ಅವಕ್ಕೆ ವಾರಕ್ಕೆ ಒಂದು ಕೆ ಜಿ ಒಟ್ಟು ಬೆಲ್ಲ ಹಾಕ್ಬೇಕು ರೀ.
ಹಿಂಗೆ ಒಂದು ಕೆ ಜಿ ಬೆಲ್ಲ ಅಂತೇಳಿ ಅದ್ರ ಮುಂದೆ ಹಾಕಿಬಿಡೋದು ಜಜ್ಜಿ.
ಹಾಂ, ಒಂದು ಎಮ್ಮಿಗೆ ಹಾಕೋತ ಹೋದ್ರೆ ತಿಂತಾವ್ರ ಅವೆಲ್ಲ, ತಿಂದ್ಬಿಡ್ತಾರೆ.
ಹ್ಞೂ ಹ್ಞೂ ಮೇವಿನ ಮೇಲೆ ಒಗದು ಬಿಡೋದು ರೀ.
ಮೇವಿನ ಮೇಲೆ ಹಾಕಿಬಿಡ್ತಾರೆ ಒಟ್ಟು ತಿಂದ್ಬಿಡ್ತಾರೆ. ಹಾಗೆ ಒಂದೊಂದು ಕಿಲೋ ಬೆಲ್ಲ ಹಾಕಿಬಿಟ್ಟು ಕರಿ ಬೆಲ್ಲ ಹಾಕಿಬಿಟ್ಟು ಬಿಡ್ತಾರೆ.
ಅದಕ್ಕೇನಾರ ಕ್ಯಾಲ್ಸಿಯಮ್ ಹೆಚ್ಚಾಕತ್ತೆ.
ಕ್ಯಾಲ್ಸಿಯಮ್ ಒಂದು ಸ್ವಲ್ಪ ಜಾಸ್ತಿ ಆಗ್ತೈತೆ ರೀ. ಮತ್ತು ಮ್ಯಾಲ ಮೇಲೆ ಕ್ಯಾಲ್ಸಿಯಂ ಪೌಡ್ರ್ ಗಿವ್ಡ್ರ್ ಮೇವಿನ ಮೇಲೆ ಹಾಕಿಬಿಟ್ಟಿರ್ತೀವಿ ನಾವು.
ಹ್ಞೂ ಹ್ಞೂ
ಸಣ್ಣ ಒಟ್ಟು ಗುರ್ತಾಗ್ದಂಗೆ ಗೊಜ್ಜಿ ಬಿಡ್ತಾರೆ, ತಿಂದು ಬಿಡ್ತಾರೆ ಅವ್ರು.
ಹ್ಞೂ ಹ್ಞೂ ಮೇವಿನ ಜೊತೆನೇ ತಿಂದ್ಬಿಡ್ತಾರೆ.
ಹಾಂ, ಮೇವಿನ ಜೋಡಿನ ತಿಂತಾರೆ.
ನೀವೀಗ ಹಾಲು ಹಿಂಡುವಾಗ ಹೆಂಗೆ ಕೈಲೇ ಹಿಂಡ್ತೀರೋ ಏನು ಮಷೀನ್ ಮಾಡ್ಯಾರಿ?
ಹಾಂ, ಕೈಲೇನೆ ಹಿಂಡ್ತೀವಿ ರೀ. ನಾವು ಒಂದೊಂದು ಟೈಮ್ ಇರಲಿಲ್ಲ, ನಾವು ಆ ಕಡೆ ಈ ಕಡೆ ಅಡ್ಡಾಡಕ್ಕೆ ಹೋದ್ರೆ ನಮ್ಮ ಮನೆಯವ್ರೆಲ್ಲ ಹಿಂಡ್ತಾರೆ ರೀ.
ಹ್ಞೂ ಹ್ಞೂ
ನಮ್ಮ ಅಪ್ಪಾರ ಎಲ್ಲ ಹಿಂಡ್ತಾರೆ. ನಮ್ಮ ಅಪ್ಪಾರ ಒಬ್ರು ಎಲ್ಲ ಎಮ್ಗಳು ಹಿಂಡೋಂಗು ಅದಾರ ರೀ ಅವ್ರು.
ಹ್ಞೂ ಹ್ಞೂ ಅಂದ್ರೆ ಒಂದು ಎಮ್ಮೆ ಇಪ್ಪತ್ತು ಲೀಟ್ರ್ ತನಕ ಅಂದ್ರೆ ವ ಹಿಂಡಾಕ ನಿಮ್ಗೆ ಇದಾಕೈತ್ರಿ ಎಲ್ಲ ಎಮ್ಮಿಗಳು ರೀ?
ನಾ ಆ ಕಡೆ ಹೋದ್ರೆ ಹಿಂಡ್ತಾರೆ. ಎಲ್ಲ ಎಮ್ಮೆ ಅಂದ್ರೆ ನಮ್ಮ ನಮ್ಮ ಅಣ್ಣಾರು ಬಂದು ಬಂದಿರ್ತಾರೆ, ನಮ್ಮ ಅಣ್ಣಾರು ಹಿಂಡ್ತಾನೆ ರೀ.
ಹ್ಞೂ ಹ್ಞೂ
ಮತ್ತು ನಾವು ಹಿಂಡ್ತೀವಿ ರೀ. ಜಾಸ್ತಿ ಇದ್ದಂದ್ರೆ ಒಂದು ಎರಡು ಎಮ್ಮೆ ಹಿಂಗೆ ನಾ ಈ ಕಡೆ ಹೋಗಿನಂದ್ರೆ ರೀ, ಒಂದು ಎರಡು ನಾ ಬಂದು ಒಟ್ಟು ಹಿಂಡೋ ಟೈಮ್ಗೆ ಅಂದ್ರೆ ಎಲ್ಲೇ ಹೋಗಿದ್ರು ಹೊಳ್ಳಿ ಬರ್ತಾನೆ ರೀ. ನಾವು ಹಿಂಡೋ ಟೈಮ್ಗೆ ಬಂದು ಹಿಂಡೇ ಬಿಡ್ತೇನೆ ರೀ.
ಹ್ಞೂ ಹ್ಞೂ ಈಗ ಅಲ್ಲಿಂದ ತಂದ್ಗಳು ಈಗ ಇಳ್ದದ್ದು ತರ್ತೀರಾ ನಾ ಇಲ್ಲಿ ಬಂದು ಇಳಿಬ ಅಂತ ತರ್ತೀರಿ?
ಜಾಫ್ರಾಬಾದಿ ಒಂದು ನಾಲ್ಕು ಎಮ್ಮೆ ಇಳ್ದಿದ್ದು, ನಾಲ್ಕು ಎಮ್ಮೆ ಗಬ್ಬು ಇದ್ದಿದ್ದು ತೊಗೊಂಬಂದಿದ್ದು ನಾವು.
ಹ್ಞೂ ಹ್ಞೂ
ಒಟ್ಟು ಇಲ್ಲಿ ಬಂದು ನಾವು ಸ್ವಲ್ಪ ಅವಕ್ಕೂ ಒಂದು ಸ್ವಲ್ಪ ದೂರ ಜರ್ನಿ ಇರ್ತೈತಲ್ಲ, ಸುಸ್ತಾಗಿರ್ತಾವೆ. ಒಂದು ವಾರ ನಂತರ ಜಾಸ್ತಿ ಹಾಲು ದಿನಕ್ಕೆ ದಿನಕ್ಕೆ ಜಾಸ್ತಿ ಹಿಂಡ್ಕೊತ ಹೋಗಿಬಿಡ್ತಾರೆ.
ಹ್ಞೂ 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 ಇಲ್ಲಿ ಬಂದ್ಗಳ ಅಲ್ಲಿ ಪ್ರೆಗ್ನೆಂಟ್ ತಂದಿರ್ತೀರಿ, ಇಲ್ಲಿ ಬಂದು ಹಿಂಡಾಕೋದು ಏನು ಕಾಡ್ಸಂಗಿಲ್ಲ ರೀ ಅವು?
ಕಾಡ್ಸೋದಿಲ್ಲ ಕಾಡ್ಸೋದಿಲ್ಲ. ಈಗ ಸ್ಟಾರ್ಟಿಂಗ್ ತಂದು ಗುಣ ಒಂದು ಒಂದು ನಾಲ್ಕೈದು ದಿವಸ ಸ್ವಲ್ಪ ಅವಕ್ಕೆ ಮೈ ಎಲ್ಲ ನೋವಾಗಿರ್ತದಲ್ಲ, ಸ್ವಲ್ಪ ಕಾಡ್ಸಿರ್ತಾರೆ. ಆನಂತರ ಒಂದು ವಾರ ಆದ ನಂತರ ತಾವ ಗಪ್ ನಿಲ್ತಾರೆ. ಜಾಫರಾಬಾದಿ ಹಿಂಡಾಕ ಏನು ತೊಂದರೆ ಇಲ್ಲ ರೀ.
ಹ್ಞೂ ಹ್ಞೂ
ನಾವು ಬಕೆಟ್ ಹಿಡ್ಕೊಂಡ ಕುಡ್ದು ಹಿಂಡ್ತೀವಿ ರೀ. ಬಕೆಟ್ ಅವು ಏನು ಒಂದು ತೆಗಿನ ಕಾಲು ತೆಗಿಯಂಗಿಲ್ಲ ರೀ, ಏನೂ ಇಲ್ಲ, ಗಪ್ಪ ನಿಲ್ತಾರೆ. ಒಟ್ಟು ಜಾಫರಾಬಾದಿದು ಏನು ತೊಂದರೆ ಇಲ್ಲ ರೀ. ಮುರಾದು ಭಾಳ ಚಲೋ ರೀ.
ಹ್ಞೂ ಹಿಂಡಾಕ
ಅವು ಹಾವು ಹಿಂಡಾಕ ಚಲೋ ರೀ. ಅವು ಏನು ಕಾಡಂಗಿಲ್ಲ ರೀ.
ಈ ಶೆಡ್ಡ ವಿಸ್ತೀರ್ಣ ಹೇಳ್ರಿ, ಎಷ್ಟು ಎಷ್ಟು ಸೈಜ್ ಎಷ್ಟು ಐತ್ರಿ?
ಸೈಜ್ ಹಿಂಗೆ ಉದ್ದದಕ್ಕೆ ನೂರ ಮೂವತ್ತು ಫೂಟ್ ಉದ್ದ ಐತ್ರಿ.
ಹ್ಞೂ
ಹಿಂಗೆ ಅಗಲ ಇಪ್ಪತ್ತೊಂದು ಫೂಟ್ ಅಗಲ ಐತ್ರಿ.
ಹ್ಞೂ
ಮತ್ತು ಇದು ಶೆಡ್ಡಿನ ಖರ್ಚು ಬಂದ್ರೆ ಸ್ವಲ್ಪ ನಾವೆಲ್ಲ ಮೆಟೀರಿಯಲ್ ಎಲ್ಲ ಹೆವಿ ಹಾಕಿದ್ವಿ ರೀ. ಎಲ್ಲ ಕ್ವಾಲಿಟಿದು ಹಾಕಲಿ ಸ್ವಲ್ಪ ನಮ್ಗೆ ರೇಟ್ ಜಾಸ್ತಿ ಆಗೈತೆ ರೀ. ಅದ್ರಾಗೂ ರೇಟ್ ಕಡಿಮೆ ಇದ್ರಾಗೂ ಮಾಡ್ಕೊಬೋದಿತ್ತು ರೀ ಶೆಡ್ಡ. ನಾವು ಸ್ವಲ್ಪ ಏನೋ ಗಚ್ಚ ಆಗಲಿ ಅಂತ, ಒಟ್ಟು ಶಾಶ್ವತ ಆಗಲಿ ಅಂತ ಸ್ವಲ್ಪ ಖರ್ಚು ಮಾಡಿದಂಗೆ ಆಗೈತೆ ರೀ.
ಟೋಟಲ್ ಎಷ್ಟು ಖರ್ಚು ಅಂತ ಬಂದೈತೆ?
ಟೋಟಲ್ ಒಂದು ಒಂಬತ್ತು ಲಕ್ಷ ಬಂದೈತೆ ರೀ ಶೆಡ್ಡಿಗೆ.
ಶೆಡ್ಡಿಗೆ ಅಷ್ಟು ಒಂಬತ್ತು ಲಕ್ಷ.
ಹಾಂ, ಒಂಬತ್ತು ಲಕ್ಷ ಬಂದೈತೆ.
ಈ ಗೊದ್ಲಿ ಎಷ್ಟು ಫುಟ್ ಹಾಕ್ಯಾರಿ? ಇದು ಗೊದ್ಲಿ ಸೈಜ್ ರೀ ನೀರು ಫುಟ್
ಈ ದಾವಣಿ ಸೈಜ್ ರೀ ಇದು ಎರಡೂವರೆ ಫೂಟ್ ಐತೆ. ಆಮೇಲೆ ದಾವಣಿ ರೀ.
ಎರಡೂವರೆ ಫುಟ್ ರೀ.
ಹಾಂ, ಎರಡೂವರೆ ಫೂಟ್ ಐತ್ರಿ. ಮತ್ತು ಅವಕ್ಕೆ ಹಿಂದೆ ಜಾಗನೂ ಭಾಳ ಇಟ್ಟಿದ್ರು ನಾವು. ಏನು ದೊಡ್ಡ ಹಾಕರ್ಲೆ ಸ್ವಲ್ಪ ಜಾಗ ಜಾಸ್ತಿ ಇಟ್ಟಿದ್ರಿ. ಹಿಂದೆ ಅಲ್ಲಿ ಕರುಗಳಿಗೂ ಜಾಗ ಬಿಟ್ಟಿದ್ರು, ಕರುಗಳು ಕಟ್ಟಾಕನೂ ರೀ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಮುಂದೆ ಹಾದಾಡಕ್ಕೂ ಸ್ವಲ್ಪ ಮೇವಿಗೂ ಹಾದಿ ಬಿಟ್ಟಿದ್ರಿ ನಾವು.
ಇಲ್ಲಿ ಎಷ್ಟು ಫೂಟ್ ಐತ್ರಿ ಇಲ್ಲಿ ಅಡ್ಡಾಡಕ್ಕೆ? ನಾವು ಮೇವಿಗೆ ಅಡ್ಡಾಡಕ್ಕೆ ಮೇವಿಗೆ ಅಡ್ಡ ಅಡ್ಡಾಡಕ್ಕೆ ಹ್ಞೂ ಹ್ಞೂ
ಇದು ಎರಡೂವರೆ ಫೂಟ್ ಮ್ಯಾಲ ಐತ್ರಿ. ಹಾಂ, ಎರಡೂವರೆ ಫೂಟ್ ಐತ್ರಿ ಒಟ್ಟು. ಮೇವಿಗೆ ಹಿಂಗೆ ಮೇವಿಗೆ ಆತು ಏನೋ ಆತು ಹಿಂಗೆ ಅಡ್ಡಾಡಕ್ಕೆ ರೀ ಒಟ್ಟು ಸ್ವಲ್ಪ ಹಾದಿ ಬಿಟ್ಕೊಂಡ್ರಿ. ಇವಾಗ ಮಾಡಾರ್ದ ಅವ್ರದ್ದು ಮನೆ ಶೆಡ್ ಇತ್ತಂದ್ರೆ ಸ್ವಲ್ಪ ಅಮೌಂಟ್ ಕಮ್ಮಿ ಬರ್ತೈತೆ ರೀ, ಮತ್ತು ಶೆಡ್ಡಿನ ಖರ್ಚು ಇರಂಗಿಲ್ಲ. ಅವ್ರು ಮಾಡ್ಕೋರು ಶೆಡ್ ಡೈರೆಕ್ಟ್ ದೊಡ್ಡ ಶೆಡ್ ಅದ್ರ ಬಗ್ಗೆ ತಿಳ್ಕೊಂಡು ಮಾಡ್ಕೋಬೇಕಾಕೈತಿ ರೀ. ಡೈರೆಕ್ಟ್ ಮಾಡ್ರೆ ಸ್ವಲ್ಪ ಅವ್ರಿಗೆ ಈಗ ಎರಡು ಎಮ್ಮೆಯಿಂದ ಸ್ಟಾರ್ಟ್ ಮಾಡ್ಕೋಬೋದು ರೀ ಅವ್ರು. ಮತ್ತು ಡೈರೆಕ್ಟ್ ಒಂದು ಹತ್ತು ಎಮ್ಮೆ ತೊಗೊಂಬಂದ್ರೆ ಅದ್ರ ಮೇಂಟೆನೆನ್ಸ್ ಗೊತ್ತಾಗಂಗಿಲ್ಲ. ಹಿಂಗಾಗಿ ಸ್ವಲ್ಪ ಅವ್ರು ವೀಕ್ ಆಗ್ತಾರೆ ಆ ಟೈಮ್ದಾಗ ರೀ. ಆ ಟೈಮ್ದಾಗ ವೀಕ್ ಆಕಾರ ಅದ್ರ ಸಂಬಂಧ ರೀ ಅದ್ರ ಬಗ್ಗೆ ತಿಳಿದ ಇಂಥಲ್ಲಿ ಗೋಟೆದಾಗ ಬಂದು ಒಂದು ವಾರ ನಿಂತು ಇವ್ರು ಏನೇನು ಮಾಡ್ತಾರೆ, ಇವ್ರು ಹಿಂಬ ನಮ್ಮ ಇಂಥ ಗೋಟೆ ಇದ್ದಲ್ರಿ, ಯಾವುದೋ ಗೋಟೆ ಇರಲಿ ಅಲ್ಲಿ ಹೋಗಿ ಒಂದು ವಾರ ಕೆಲಸ ಮಾಡ್ಬೇಕ್ರಿ ಅವ್ರು. ಕೆಲಸ ಮಾಡ್ರೆ ಅದ್ರ ಬಗ್ಗೆ ಗುರ್ತಾಕೈತ್ರಿ, ಅವ್ರು ಯಾವ ಹೊತ್ತಿಗೆ ಏನು ಇಡ್ತಾರೋ ಯಾವ ಹೊತ್ತಿಗೆ ಆ ನಂತರ ದನ ಮಾಡ್ಬೇಕು. ಈಗ ಡೈರೆಕ್ಟ್ ಅದ್ರ ಬಗ್ಗೆ ಗುರ್ತಿದಾರ ನಡಿತೈತ್ರಿ, ಗುರ್ತಿಲ್ದಾರ ಡೈರೆಕ್ಟ್ ದನ ತರಬ್ಯಾಡ್ರಿ ಅದು ಹೇಳ್ತೀವಿ ರೀ. ಮತ್ತು ಅಂದ್ರೆ ಪಾಪ ತಂದು ಲಾಸ್ ಆಗೋದು ಬೇಡ್ರಿ ಅವ್ರಿಗೆ, ಅದನ್ನ ನಾವು ಹೇಳ್ತೇನೆ ತಂದು ಮಾಡಾರ್ರಿ ಡೈರೆಕ್ಟಾಗಿ ತರಬ್ಯಾಡ್ರಿ.
ಒಂದೇ
ಒಟ್ಟು ಅದ್ರ ಬಗ್ಗೆ ತಿಳುವಳಿಕೆ ತೊಗೊಂಡು ಯಾರೆಲ್ಲರ ಮಾಡಿ ನೋಡಿ ಯಾರ್ದಾರು ಮಾಡೋದು ನೋಡಿ ಎಲ್ಲ ಒಟ್ಟು ಮಾಡಿರಿ. ಒಟ್ಟು ಮನೆ ಶೆಡ್ ಇತ್ತ ನಡಿತೈತ್ರಿ, ಮಾಡಕತ್ರು ಶೆಡ್ ಮಾಡಕತ್ತು.
ಈ ಹೊಸ ಶೆಡ್ ಮಾಡ್ತೀನಿ ಅವ್ರು ಎಷ್ಟು ಬಜೆಟ್ ಇಟ್ಕೊಂಡು ಮಾಡ್ಬೇಕು ರೀ? ಈಗ ನಾವು ಒಂದು ಸ್ಟಾರ್ಟಿಂಗ್ ಒಂದು ಎರಡು ಮೂರು ಎಮ್ಮೆ ತಂದು ಮಾಡ್ತಾನೆ ಅಂತಿರ್ತಾರೆ, ಎಷ್ಟು ಬಜೆಟ್ ಒಳಗೆ ಸೆಟ್ ಮಾಡ್ಕೋಬೇಕು ರೀ?
ಅವಾಗ ಅಂದ್ರೆ ರೀ ಇವಾಗ ಶೆಡ್ಡಿಗೆ ಈಗ ಒಂಬತ್ತು ಲಕ್ಷ ಹಾಕಿದ್ವಿ ರೀ ನಾವು. ನಮ್ದು ಏನೋ ಅಮೌಂಟ್ ಇತ್ತು ಸ್ವಲ್ಪ ಶೆಡ್ಡಿಗೆ ಹಾಕಿದ್ವು ಮಾಡಿದ್ರು ರೀ. ಮತ್ತು ಈಗ ಈಗ ಶೆಡ್ಡಿಗೆ ಒಂಬತ್ತು ಲಕ್ಷ ಹಾಕಿದ್ರೆ ದನ ತರಕ್ಕೆ ಬೇಕ್ರಲ್ಲ, ದನ ತರಕ್ಕೆ ಬೇಕ್ರಲ್ಲ. ಅದ್ರ ಸಂಬಂಧ ಅಷ್ಟು ಸ್ವಲ್ಪ ಸೈಜ್ ಶೆಡ್ ಸೈಜ್ ಕಮ್ಮಿ ಇಟ್ಕೋದ್ರಿ. ಕಮ್ಮಿ ಇಟ್ಕೊಂಡು ಕಮ್ಮಿದ ಅಟ್ಟ ಎರಡು ದನಗಳಿಂದ ಮಾಡ್ಕೊತ ಹೋಗೋದು. ಅವ್ರು ಎಮ್ಗೊಳ್ದಾಗ ಲಾಭ ತಕ್ಕೊಂಡಂತರ ಶೆಡ್ ದೊಡ್ಡ ಪ್ರಮಾಣ ಶೆಡ್ ಹಾಕೋದ್ರಿ.
ಪೈಲ ಶೆಡ್ಡಿಗೆ ಭಾಳ ಖರ್ಚು ಮಾಡೋದು ಏನು ಉಪಯೋಗ ಅಲ್ಲ ರೀ.
ಹಾಂ, ಉಪಯೋಗ ಶೆಡ್ಡಿಗೆ ಮಾಡಿ ಉಪಯೋಗ ಇಲ್ರಿ.
ಹ್ಞೂ ಹ್ಞೂ
ಶೆಡ್ಡಿಗೆ ಮಾಡೋದಂದ್ರೆ ಇದು ಅಟ್ಟ ಮನ್ಯಾಗ ಒಂದು ನಾಲ್ಕು ಎಮ್ಮೆ ಇದ್ರು ನಡಿತೈತ್ರಿ. ಮನ್ಯಾಗ ಅವ್ರು ಕಟ್ಟು ಕಟ್ಟುವಷ್ಟು ಜಾಗ ಇರ್ಲಿಲ್ಲ ಅಂದ್ರೆ ಸ್ವಲ್ಪ ಪತ್ರಾದ್ ಮಾಡೋದ್ರಿ ಶೆಡ್.
ಈಗ ನಾವು ಈಗ ಡೈರಿ ಫಾರ್ಮಿಂಗ್ ಮಾಡ್ತಾನೆ ಅದಕ್ಕೆ ಹೈಟೆಕ್ ಶೆಡ್ ಬೇಕು ರೀ ಏನು ನಾರ್ಮಲ್? ಈಗ ನಮ್ಮ ಕಡೆ ಈಗ ಹಳ್ಳಿ ಕಡೆ ನೋಡೀರಿ, ಚಪ್ರ ಹಾಕಿರ್ತಾರೆ, ಗೂಟ ಬಡ್ದಿರ್ತಾರೆ, ಗು ಕಲರ್ ಒಂದು ಇರ್ತೈತಿ, ನಾಲ್ಕು ನಾಲ್ಕು ಐದು ಐದು ಎಮ್ಮೆ ಮೇಂಟೆನ್ಸ್ ಮಾಡ್ತಿರ್ತಾರೆ.
ಹಾಂ ಹಾಂ, ಅದು ಚಲೋ ರೀ. ಅದು
ಆ ರೀತಿ ಈ ಇವು ನಮ್ಮ ಜಾಫ್ರಾಬಾದಿ ಮತ್ತು ಮುರ್ರಾ ತಂದು ಆ ರೀತಿ ಮೇಂಟೆನ್ಸ್ ಮಾಡ್ಬೋದನ್ರಿ?
ಮೇಂಟೆನೆನ್ಸ್ ಮಾಡ್ಬೋದು ರೀ. ಅಲ್ಲಿ ಮೇಂಟೆನೆನ್ಸ್ ಮಾಡುವಲ್ಲಿ ಚಲೋ ತಂಗೆ ಮಾಡಾಕ ಬೇಕ್ರಿ. ಅತ್ರೋಗನ ರೀ ಅತ್ರೋಗ ಏನು ಕೆಟ್ಟಲ್ಲ ಅಂತ ಕೆಟ್ಟ ಅನ್ನೋದಿಲ್ಲ ರೀ ನಾವು. ಏನು ಇದಕ್ಕಿದ್ರೆ ಅದು ಚಪ್ಪರ್ದು ಚಲೋ ರೀ. ಅಂದ್ರೆ ಮಳೆ ಎಲ್ಲ ಆಯ್ತಂದ್ರೆ ಭಾಳ ಮಳೆ ಆಯ್ತಂದ್ರೆ ದನಕ್ಕೆ ತಳಗ ರಟ್ ಹಿಡಿತೈತೆ, ಸ್ವಲ್ಪ ಭಾಳ ಗಲೀಜು ಆಕೈತ್ರಿ. ಗಲೀಜು ಆತಂದ್ರೆ ದನಗಳು ಸ್ವಲ್ಪ ತೊಂದರೆ ಆಕಾವ. ಅಂದ್ರೆ ಎಮ್ಗಳಿಗೆ ನಡ್ದೈತಿ, ಇಂಥ ಆಕಳುಗಳಿಗೆ ಎಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಶೆಡ್ಡ ಬೇಕ್ರಿ.
ಹ್ಞೂ ಡೈರಿ ಫಾರ್ಮಿಂಗ್ ಅಂದ್ರೆ ಏನು ಇರ್ತೈತೆ ರೀ? ಪೈಲ್ ಒಂದು ಹೈಟೆಕ್ ಶೆಡ್ ಮಾಡ್ಕೋಬೇಕು, ಆಮೇಲೆ ನಾವು ಡೈರಿ ಫಾರ್ಮಿಂಗ್ ಮಾಡ್ಬೇಕಂತಿರ್ತಾರೆ.
ಈಗ ಶೆಡ್ಡಿನ ಕಿತ್ರ ದನ ತರೋದು ನೋಡ್ಕೋಬೇಕ್ರಿ ಮೊದಲು ಅವ್ರು. ದನ ತಂದು ಹಾಂ ರೀ ಹಾಂ ಕ್ವಾಲಿಟಿ ದನ ಇದ್ದದ್ದು ಚಲೋ ಕ್ವಾಲಿಟಿ ಇದ್ದದ್ದು ದನ ತೊಗೊಂಬಂದು ಸ್ವಲ್ಪ ಅವ್ರ ಮೊದಲು ಅಮೌಂಟ್ ಗಿಮೌಂಟ್ ಎಲ್ಲ ಇದ್ರೊಳಗೆ ಚಲೋ ಮಾ ಇದರಿಂದ ಅವ್ರ ಚಲೋ ಆದ್ರೆ ಆನಂತರ ಶೆಡ್ ಮಾಡ್ಕೋದು.
ಕ್ವಾ ಕ್ವಾಲ್ಟಿ ದನ. ನೀವು ಈಗ ಟೋಟಲ್ ಎಮ್ಮಿಗೆ ಅಂತೇಳಿ ಎಷ್ಟು ಇನ್ವೆಸ್ಟ್ ಮಾಡೀರಿ ಇಲ್ಲಿ?
ಇದೊಂದು ಮೂವತ್ತು ಲಕ್ಷ ತನಕ ಬಂದೈತೆ ರೀ ಎಮ್ಮೆ ಎಲ್ಲ ಶೆಡ್ ಗಿಡ್ ಹಾಂ ಎಲ್ಲ ಹಿಡ್ದು ಒಂದು ಮೂವತ್ತು ಲಕ್ಷದಾಗ ಒಟ್ಟು ಎಲ್ಲ ರೆಡಿ ಆಗೈತಿ.
ಶೆಡ್ಡ ಎಮ್ಮೆ ಎಲ್ಲ ಹಿಡ್ದು.
ನಿಮ್ದು ಈಗ ಹೊಲ ಎಷ್ಟು ಎಕರೆ ಐತ್ರಿ?
ನಮ್ದು ಹೊಲ ಒಂದು ಎರಡು ಎಕರೆ ಐತ್ರಿ.
ಎರಡು ಎಕರೆ ಐತ್ರಿ.
ಹಾಂ,
ನೀವು ಹೊಲ್ದಂದು ಎರಡು ಎಕರೆ ಹೊಲಂದ ಎಷ್ಟು ಮೇವು ಹಚ್ಚಿರ್ತೀರಿ?
ಅದು ಎರಡು ಎಕರೆ ಎಲ್ಲ ಮೇವು ಐತ್ರಿ. ಮತ್ತೊಂದು ಇಲ್ಲೇ ಮತ್ತೊಂದು ಎಕರೆ ಎರಡು ಎಕರೆ ಮತ್ತೆ ಮಾಡಿದ್ವಿ ನಾವು ಹೊಲ. ಅಂದ್ರೆ ಟೋಟಲ್ ನಾಲ್ಕು ಎಕರೆ ಇದ್ದಂಗೆ ಐತ್ರಿ. ಈಗ
ಎರಡು ಎರಡು ಎಕರೆದಾಗ ಏನೇನು ಮೇವು ಹಚ್ಚಿರಿ ಈಗ?
ಇವಾಗ ಸಜ್ಜಿ ಒಂದು ಎಕರೆ ಐತ್ರಿ, ಕಬ್ಬು ಒಂದು ಎಕರೆ ಐತ್ರಿ.
ಹ್ಞೂ.
ಇನ್ನು ಉಳ್ಕಿದ್ದು ಜೋಳ ಐತ್ರಿ, ಅದೆಲ್ಲ ತೆಗೆದ್ರಿ. ಈಗ ಮತ್ತೇನ್ರ ಬೆಳೆ ಮಾಡ್ಬೇಕ್ರಿ ಈಗ.
ಈಗ ಕಬ್ಬನು ದನಗಳಿಗೇನ ಫ್ಯಾಕ್ಟ್ರಿ ಕಳಿಸ್ತೀರಿ?
ಹಾಂ ಆ ದನಗಳಿಗೇನ ಈಗ ಒಂದು ಅರ್ಧ ಎಕರೆ ಕಬ್ಬ ಕಡ್ದು ಹಾಕಿದ್ರು ನಾವು ದನಕ್ಕೆ.
ಹಾಂ ಹಾಂ.
ಹಾಂ
ನಾ ಇವಾಗ ಒಂದು ಹತ್ತು ಎಮ್ಮೆ ಮಾಡ್ಬೇಕಂತ ಅಂತಿರ್ತಾರೆ.
ಹಾಂ
ಎವ್ರೇಜ್ ಹೊಲ ಎಷ್ಟು ಇದ್ದವ್ರು ರೆಕಮೆಂಡ್ ಮಾಡ್ತೀರಿ ನೀವು? ಒಂದು ಹತ್ತು ಎಮ್ಮೆ ಕಟ್ಟಿ ಸಾಕ್ಬೋದಪ್ಪ ಅಂತೇಳಿ ಅನ್ಕೊಂಡವ್ರಿಗೆ ರೀ ಎಷ್ಟು ಹೊಲ ಇರ್ಬೋದು ರೀ, ಇರ್ಬೇಕು ರೀ?
ಹಾಂ ಒಂದೇ ಎಕರೆ ಇದ್ರೂ ನಡೀತೈತಿ, ಹತ್ತು ಎಮ್ಮೆ ಮಾಡ್ಬೋದು ರೀ. ಒಂದೇ ಎಕರೆ ಮೇಲೂ ಹತ್ತು ಎಮ್ಮೆ ಮಾಡ್ಬೋದು ರೀ. ಏನ ಒಂದು ಸ್ವಲ್ಪ ಸೀಸನ್ ಇದ್ದಾಗ ಸ್ವಲ್ಪ ಫುಡ್ ಇದು ಮೇವು ಹೊರಗಡೆದ ಮೇವು ತರ್ಸ್ಬೋದು ರೀ. ಇಂಥ ಜೋಳದ ಮೇವು ರೀ, ಕುಟ್ಟಿ ಮೇವು ಸಿಗ್ತದಲ್ಲ, ಅದು ತರ್ಸ್ಬೋದು ರೀ. ಮತ್ತು ಅದು ಸಗಣಿ ಗೊಬ್ಬರ ಮಾರ್ತಿರ್ತೈತಿ. ಹತ್ತು ಎಮ್ಮೆ ಅಂದ್ರೆ ತಿಂಗಳ ಒಂದು ಎರಡು ಟ್ರಿಪ್ ಸಗಣಿ ಗೊಬ್ಬರ ಆಗ್ತೈತೆ ರೀ. ಕಥಾ ಮಾರ್ತೈತೆ ರೀ. ಏನೋ ಮೂರುವರೆ ಸಾವಿರ ಪ್ಯೂರ್ ಗೊಬ್ಬರ ಇರ್ತೈತಿ, ಮೂರುವರೆ ನಾಲ್ಕು ಸಾವಿರ ತನಕ ಒಂದು ಟ್ರಿಪ್ಪಿಗೆ ಮಾರ್ತೈತಿ. ಟ್ಯಾಕ್ಟರ್ ಡಬ್ಬಿಲೇ ಒಂದು ಡಬ್ಬಿ ಮಾರ್ತೈತೆ ರೀ ಮೂರುವರೆ ಸಾವಿರ. ಅದು ಮೇವಿನ ಖರ್ಚು ತೆಗಿತಿರ್ತೈತೆ ರೀ. ಅದು ಸ್ವಲ್ಪ ಏನೋ ಕೊಂಡ್ ಮೇವು ತೊಗೊಂಡ್ರು ಹೊಲ್ದಂದು ಒಂದು ಸ್ವಲ್ಪ ಕಮ್ಮಿ ಇದ್ರು ಹೊಲ ಕೊಂಡ್ ಮೇವು ತೊಗೊಂಡ್ರು ದಾಟ್ತಿರ್ತೈತೆ ರೀ.
ನೀವೀಗ ಒಣ ಮೇವು ಎಲ್ಲೆಲ್ಲಿ ಸ್ಟಾಕ್ ಮಾಡಿ ಇಟ್ಕೋತೀರ ಏನ ಇದು ಹೊಲ್ದಂದು ಅಷ್ಟೇ ಮ್ಯಾನೇಜ್ ಮಾಡ್ತೀರಿ?
ಈಗ
ಒಣ ಮೇವು ಅಂದ್ರೆ ಈಗ ಜೋಳದ ಕುಟ್ಟಿ ಇದು.
ಹಾಂ, ಅಂದ್ರೆ ಇನ್ನು ಫುಡ್ ಇದು ಇನ್ನು ಸಿಗ್ತೈತೆ ರೀ. ಇದು ಜೋಳದ ಮೇವು ಇನ್ನು ಇವಾಗ ಸೀಸನ್ ಸ್ಟಾರ್ಟ್ ಆತ್ರಿ. ಇನ್ನೊಂದು ಎರಡು ತಿಂಗ್ಳಿಗೆ ಫುಡ್ ಇದು ಇನ್ನು ಎರಡು ತಿಂಗ್ಳಿಗೆ ಫು ಸಿಗ್ತೈತಿ, ಕುಟ್ಟಿ ಮೇವು ಸಿಗ್ತೈತಿ. ಅಂದ್ರೆ ಸೀಸನ್ದಾಗ ಕಮ್ಮಿ ಇರ್ತೈತಿ. ಇವಾಗ ಸ್ಟಾರ್ಟಿಂಗ್ ಇವಾಗ ತೊಗೋತೇನಂದ್ರೆ ಒಂಬತ್ತು ಸಾವಿರ ಟನ್ ಐತ್ರಿ.
ಒಂಬತ್ತು ಸಾವಿರ ರೂಪಾಯಿ ಟನ್ ರೀ.
ಹಾಂ, ಸೀಸನ್ದಾಗ ಆರು ಏಳು ಸಾವಿರಕ್ಕೆ ಬರ್ತೈತ್ರಲ್ಲ, ಅವಾಗ ತೊಗೊಂಡು ಒಂದು ಹತ್ತು ಟನ್ ತನಕ ತೊಗೊಂಡು ಪೇಲೇರೆ ಪ್ಯಾಕ್ ಮಾಡಿ ಇಟ್ಬಿಡುದ್ರಿ.